ನಮಸ್ತೆ ಎಲ್ರಿಗೂ. raichur ಜಿಲ್ಲೆಯ maski ತಾಲೂಕಿನ ಮೆದಿಕ್ನಾಳ್ ಎಂಬ ಗ್ರಾಮದಲ್ಲಿ ಬಂದಿದ್ದೇವೆ. ಒಬ್ಬರು ರೈತರು ಹೊಲಕ್ಕೆ ಬಂದಿದ್ವಿ ನಾವು ಇವತ್ತು. ಅವರೆಲ್ಲ ಸಾಕು ಪ್ರಾಣಿಗಳನ್ನ ಹೇಗೆ ಸಾಕಿದ್ದಾರೆ, ಅವರ ಪರಿಚಯ ಮತ್ತು ಎಲ್ಲ ತಿಳ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಅಣ್ಣ ನನ್ನ ಹೆಸರು ಬಂದು ಕುಬೇರಪ್ಪ ಅಂತಂದೇಳಿ.
ಹಾಂ, ನಿಮ್ಮೂರು?
ನನ್ನ ಊರು ಬಂದು raichur district Maski taluk ಮೆದಿಕ್ನಾಳ ಗ್ರಾಮ.
ಹ್ಞೂ ಹ್ಞೂ
ಹಾಂ ಅಣ್ಣ, ಇಲ್ಲಿ ಬಂದು ನಮ್ದು ಒಂದು ಎರಡೂವರೆ ಎಕರೆ ತೋಟ ಐತದೆ.
ಹ್ಞೂ
ಈ ತೋಟದಾಗ ನಮ್ಗೆ ತೋಟದಿಂದ ರೈತರಿಂದ ಏನೇನು ರೈತಿಗೆ ಏನೇನು ಲಾಭ ಅದಾವ ಅವೆಲ್ಲ ಅದಾವ.
ಹ್ಞೂ
ನನ್ನ ಹತ್ರ ಬಂದ kurisakanike ಐತಿ, ಟಗರು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಐತಿ, ಹಸು ಸಾಕಾಣಿಕೆ ಐತಿ ಹಾಲಿಂದ.
ಹ್ಞೂ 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 ಹ್ಞೂ
ಮತ್ತು ಹಿಂಗೈತಿ ಒಂದು ಸ್ವಲ್ಪ ಇದ್ರಾಗ ಒಂದು ಸ್ಪೆಷಲ್ ಒಂದು ಸ್ವಲ್ಪ ಏನಂದ್ರೆ ನಮ್ಮ ಗಾರ್ಡನಿಂಗ್ ಯೂಸ್ ಆಗಲಿ, ಆಮೇಲೆ ನಮ್ಗೆ ಮಾರಾಟಕ್ಕನಲ್ಲಿ ಅಂತ ಒಂದು ಸ್ವಲ್ಪ ಜಾತಿಯ ನಾಯಿಗಳು ಹಾಕಿದ್ವಿ.
ಹಾಂ ಹಾಂ.
ಹ್ಞೂ
ಮತ್ತೆ ಅವೆಲ್ಲ ಕೋಳಿ ಅವೆಲ್ಲ ಸಾಕ ಎಲ್ಲ ಸಾಕಿದ್ದೀರಾ ಅಂತ ಕೇಳ್ಪಟ್ವಿ.
ಹೌದಣ್ಣ ಹೌದಣ್ಣ, ಕೋಳಿನ ಅದಾವಣ್ಣ. ನಮ್ಮ ಸೈಡ್ ಪಂಜದ ಕೋಳಿ ಅಂತ ಬರ್ತಾವ, ಪಂದ್ಯದ ಕೋಳಿಗಳು ಪಂದ್ಯದ ಕೋಳಿಗಳು ಭೀಮಾವರಂ ವೆರೈಟಿ ಒಂದು ಸ್ವಲ್ಪ ಅದಾವಣ್ಣ.
ಹ್ಞೂ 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 ಓಕೆ, ಇದರಲ್ಲಿ ಇದು ಆಕಳದಲ್ಲಿ ಯಾವ ತಳಿ ಇದು?
ಹ್ಞೂ ಅಣ್ಣ ಇದು ಬಂದು ಎಚ್ ಎಫ್ ಅಂತಂದೇಳಿ, ಪ್ಯೂರ್ ಪ್ಯೂರ್ ಎಚ್ ಎಫ್.
ಹ್ಞೂ
ಇದು ಅಂದ್ರೆ ಒಂದು ಸ್ವಲ್ಪ ಹಾಲಿನ ಇಳುವರಿ ಜಾಸ್ತಿ ಬರುತ್ತೆ, ಆ ಕಾರಣಕ್ಕೆ ಪ್ಯೂರ್ ಎಚ್ ಎಫ್ ತಂದಿವಣ್ಣ.
ಹ್ಞೂ ಹಾಂ, ಇದರಿಂದ ಜಾಸ್ತಿ ಹಾಲು ಕೊಡುತ್ತೆ ಅಂದ್ಕೊಂಡು ತೊಗೊಂಡಿದ್ದೀರಾ ಜಾಸ್ತಿ.
ಇದು ಹಾಲು ಬರ್ತಣ್ಣ. ಈಗ ನಮ್ಮ ದೇಸಿ ತಳಿ ಅಂದ್ರೆ ಒಂದು ಸ್ವಲ್ಪ ಕಡಿಮೆ ಹಾಲು ಬರುತ್ತೆ, ಇವು ಅಂದ್ರೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಕೊಡುತ್ತೆ ವಿದೇಶಿ ತಳಿಗಳಿವು.
ಹ್ಞೂ ಹ್ಞೂ ಓಕೆ,
ಇದಂದ್ರೆ ನಮ್ಗೆ ಟೈಮಿಗೆ ಒಂದು ಬೆಳಗ್ಗೆ ಹತ್ತು ಲೀಟ್ರ್, ಸಾಯಂಕಾಲ ಹತ್ತು ಲೀಟ್ರ್ ಹಾಲು ಕೊಡ್ತಾಣ.
ಟೋಟಲ್ ಇಪ್ಪತ್ತು ಲೀಟ್ರು.
ಹಾಂ, ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರ್ ಅಣ್ಣ ಒಂದೊಂದು ಸೇಮ್.
ಮತ್ತು ಹಾಂ ಹಾಂ ಹಾಂ
ಅದನ್ನು ನಮ್ಮ ಇನ್ನೊಂದು ಸ್ವಲ್ಪ ಇದ್ದು ಅಣ್ಣ, ಸ್ವಲ್ಪ ನಮ್ಮ ಇಲ್ಲಿ ಕೆಲಸ ಮಾಡೋರ ಪ್ರಾಬ್ಲಮಿಂದ ಸ್ವಲ್ಪ ತೆಗೆದ್ವಿ, ಇನ್ನೊಂದು ಮೂರು ತೆಗೆದ್ವಿ.
ಹ್ಞೂ ಹಾಂ ಹಾಂ
ಆಮೇಲೆ ಒಂದು ಐದಿದ್ದು ಇನ್ನೂ ಎರಡು ಅಂತ ಅದಾವಣ್ಣ, ಇವು ಇಲ್ಲೇ ನಮ್ಗೆ ಇಟ್ಕೊಂಡು.
ಓಕೆ, ಇಲ್ಲೇ ನಿಮ್ಮ ತೋಟದಲ್ಲಿ ಇವಾಗ ಇಟ್ಕೊಂಡಿದ್ದೀರಾ?
ಹೌದಣ್ಣ
ಹಾಂ ಹಾಂ. ಈ ದಿನಕ್ಕೆ ಇಪ್ಪತ್ತು ಲೀಟ್ರ್ ಕೊಡುತ್ತೆ ಇದು.
ಹೌದ್ರಿ ಅಣ್ಣ, ಒಂದು ದಿನಕ್ಕೆ ಒನ್ ಡೇಗೆ ಒಂದು ಇಪ್ಪತ್ತು ಲೀಟ್ರ್, ಅದು ಇಪ್ಪತ್ತು ಲೀಟ್ರ್
ನಮ್ಮ ಹ್ಞೂ ನಮ್ಮ ನಮ್ಮ ಕಡೆ ಹಸುಗಳಾದರೆ ಎಷ್ಟು ಕೊಡುತ್ತೆ?
ಅಣ್ಣ. ನಮ್ಮ ಕಡೆ ಅದು ಹಾಲು ಕೊಡಲ್ಲ, ಕಡಿಮೆ, ಏ ಒಂದು ಅರ್ಧ ಲೀಟ್ರಿಂದ ಒಂದು ಲೀಟ್ರ್ ಕೊಡ್ತಾವ.
ಹ್ಞೂ
ಆಮೇಲೆ ನಮ್ಮ ದೇಶಿ ತಳಿಗಳನ್ನ ಅದಾವ ಹಾಲು ಕೊಡವು, ಗೀರು ಆಮೇಲೆ ಒಂಗೋಲು ಇಂಥವೆಲ್ಲ ಕೊಡವು ಅದಾವ, ಮುರ್ರಾ ತಳಿ ಎಮ್ಮೆ ಇಂಥವು.
ಅಷ್ಟೇ. ಹಾಂ ಹಾಂ
ನಮ್ಗೆ ಅವು ಮೇಂಟೆನೆನ್ಸ್ ಜಾಸ್ತಿ ಆಗೋದ್ರಿಂದ ಇವು ನಾರ್ಮಲ್ ಇರಲಿ ಅಂತಂದೇಳಿ ಇಂಥವು ಹಾಕಿವಿ.
ಇವು ನಾರ್ಮಲ್ ಇರಲಿ, ಹಾಗೆ ಬೆನಿಫಿಟ್ಸು ಜಾಸ್ತಿ.
ಇದನ್ನು ಮೇಂಟೈನ್ ಐತೆ ಅಣ್ಣ, ಅಂದ್ರೆ ಅಷ್ಟೇನಿಲ್ಲ ನಮ್ಗೆ.
ಹಾಂ
ಈಗ ಇಲ್ಲಿ ಕಟ್ಟಿದಲ್ಲೇ ಮೇವು ಹಾಕಿವಿ, ನೇಪಿಯರ್ ವೆರೈಟಿ ಮೇವು ಹಾಕಿ ಚಾಪ್ ಕಟ್ರ ಐತೆ, ಅದು ಮೇವು ಎಲ್ಲ ಹಾಕಿಸಿ ಹಸಿ ಮೇವು ಒಂದು ಮೂರ್ನಾಲ್ಕು ಟೈಮ್ ಹಾಕ್ತಿವಿ.
ಹ್ಞೂ ಹಾಂ ಹಾಂ ಒಣ ಹುಲ್ಲು ಒಂದು ಎರಡು ಮೂರು ಟೈಮ್.
ಆಮೇಲೆ ಒಣ ಹುಲ್ಲು ಹಾಕ್ಯಂದು ಇಲ್ಲೇ ಕಟ್ಟಿದಲ್ಲೇ ಇರ್ತಾವ, ಹೊರಗಡೆ ಏನು ಬಿಡಲ್ಲ.
ಹ್ಞೂ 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 ಓಕೆ, ಇದು ಎರಡೇನಾ ಇವಾಗಿರೋದು?
ಹ್ಞೂ ಅಣ್ಣ ಇದೆರಡು ಅಣ್ಣ, ಇದು ಪ್ಯೂರ್ ಎಚ್ ಎಫ್, ಅದೊಂದು ಸ್ವಲ್ಪ ಕ್ರಾಸ್ ಅಣ್ಣ ಅದು.
ಹ್ಞೂ ಸರಿ. ಹಾಂ ಹಾಂ
ಹಾಂ ಅಣ್ಣ, ಇದು ಎಚ್ ಎಫ್ನಾಗ cross H F Jersey mix ಇದು ಇದಣ್ಣ. ಇದು ಇದ್ರ ಕರ ಇಲ್ಲ ಅಣ್ಣ, ಆಗಲ್ಲ ಜಾಸ್ತಿ ದಿನ ಅಂತ ಹಾಕಿ. ಈಗ ಪ್ರೆಸೆಂಟ್ ಅಂದ್ರೆ ಅದು ಹಾಕಿದ ಕರ, ಅದೊಂದು ಮೂರು ತಿಂಗಳದ ಕರ ಐತೆ ಅಣ್ಣ. ಇದು ನಾವು ತಗೊಂಡು ಒಂದು ಇದು ಮೂರನೇ ಸೋಲಿಂದ ಅಣ್ಣ, ಮೂರನೇ ಟೈಮ್ ಮರಿ. ಅಂದ್ರೆ ಮರಿಗಳೆಲ್ಲ ನಮ್ಮ ತಲೆ ಏನು ಸೇಲ್ ಮಾಡ್ತೀವಿ, ಜಾಸ್ತಿ ಮೇಂಟೈನ್ ಮಾಡೋದಾಗಲ್ಲ ಅಂತಂದ್ರೆ ನಮಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿ ಅಣ್ಣ, ನಮಗೆ ಮೇಂಟೈನ್ ಮಾಡೋಷ್ಟು ಇಟ್ಕೊಂಡಿ ನಾವು.
ಹ್ಞೂ ಹ್ಞೂ ಎಷ್ಟು ದಿನ ಆಯ್ತದು ಕರ ಹಾಕಿ?
ಇದು ಜಾಸ್ತಿ ದಿನ ಆತಣ್ಣ, ಈಗಾಗಲೇ ಒಂದು ಐದಾರು ತಿಂಗಳ ಮೇಲೆ ಆತು, ಕರು ಇಲ್ಲ.
ಹ್ಞೂ
ಅದೇನೈತಲ್ಲ ಅದು ಎಚ್ ಎಫ್ದು ಅದ್ರ ಕರು ಐತೆ, ಅದೊಂದು ಮೂರು ತಿಂಗಳ ಕರು ಐತೆ ಅಣ್ಣ.
ಓಕೆ ಓಕೆ, ಮೂರು ತಿಂಗಳು ಕರೋನಾ ಅದು?
ಹೌದ್ರಿ ಅಣ್ಣ.
ಹ್ಞೂ ಹ್ಞೂ ಇದೊಂದು ಶೆಡ್ನು ನೀವೇ ಹಾಕೊಂಡಿರೋದ ಇದು?
ಹೌದಣ್ಣ, ಇದೊಂಥರ ಶೆಡ್ ನಾವು ಹಾಕಿದ್ದು.
ನೀವೇ ರೆಡಿ ಮಾಡಿರೋದು?
ಹಾ, ಲೋ ಬಜೆಟ್ ಅಲ್ಲಿ. ಈಗ ಎಲ್ಲ ನಾವು ದುಡ್ಡು ಕೊಟ್ಟು ಜಾಸ್ತಿ ದುಡ್ಡು ಬಂಡವಾಳ ಹಾಕಿ ಹಾಕೋದಾಗಲ್ಲ ಅಂತಂದೇಳಿ ಲೋ ಬಜೆಟ್ನಾಗ ಹಾಕಿದ್ದು.
ಹಾ ಹ್ಮ್
ಇನ್ನೊಂದ್ ಸೆಡ್ ಐತಿ ನಮ್ಮ ಟೆಗರ್ ಮರಿದು, ಅದು ತಗಡಿಂದ ಹಾಕಿವಿ.
ಹಾ
ತಗಡಿಂದ ಇದು ಹಾಕ್ಬೇಕಂದ್ರ ಫಸ್ಟ್ನೇದಂದ್ರ ನಮ್ಮ ಬಜೆಟ್ ಇದು ಏನೆಲ್ಲ ಒಂದ್ ನನಗೊಂದು ಹತ್ತು ಸಾವಿರ ಖರ್ಚು ಬಂದೈತೆ ಅಷ್ಟೇ.
ಅಂದ್ರೆ ಇದನ್ನೇ ಇದೇ ತರ ಯಾಕೆ ಹಾಕಿದ್ರಿ ನೀವು? ತಗಡಿಂದು ಯಾವ ತರ ಹಾಕ್ಬೋದು? ಹ್ಮ್
ಅದು ಅಷ್ಟೇ, ಇದೇನೆಲ್ಲ ಇಲ್ಲ.
ಅಷ್ಟೇನಾ? ಹ್ಮ್ ಹ್ಮ್
ತೆಂಗಿನ ಮರ ಕೊರೆಸಿ ಆಮೇಲೆ ಇವು ಬಲೀಸ್ ತಗೊಂಬಂದ್ ಕಸಿ ಹಾಕಿದ್ದು ಒಂದ್ ಹತ್ತು ಸಾವಿರ ರೂಪಾಯಿದಾಗ ಮುಗ್ದೈತಿ.
ಹ್ಮ್ ಹಾ
ಇನ್ನೊಂದ್ ಅದ ಸೆಡ್ ಐತಿ, ಅದು ನಲ್ವತ್ತು ಸಾವಿರ ಬಂದೈತಿ ಅಣ್ಣ ಟೆಗರ್ ಮರಿದು.
ಹಾ
ಅಂದ್ರೆ ಅದ್ರದ್ದು ಏನಂದ್ರೆ ಹೀಟ್ ಆಗತ್ತ ಬ್ಯಾಸ್ಗ್ಯಾಗ, ಇದು ತಂಪಿರ್ತ.
ಹಾ ಹಾ ಇದು ತಂಪಿರುತ್ತೆ.
ಈಗ ನೋಡ್ರಿ ನಿಮ್ಗೆ ಆಗಲೇ ಕೋಲ್ಡ್ ಹೊರಗಲ್ ನಿಂದ್ರದಕ್ಕೆ ಇಲ್ಲಿಗೆ ನಿಮ್ಗೆ ಆಗಲೇ ಒಂದ್ ಸ್ವಲ್ಪ ಹಾ ಇಲ್ಲಿ ತಂಪೈತಿ ರೂಮ್, ಅಂದ್ರೆ ಇದು ಕೋಲ್ಡ್ ಜಾಸ್ತಿ ಮೇಂಟೈನ್ ಆಗತ್ತ ಅಂತೇಳಿ ನಾವ್ ಹಾಕಿದ್ದು.
ಹಾ ಹೌದೌದು, ಬಿಸಿಲಿಗೆ ಇದಕ್ಕೆ ಜಾಸ್ತಿ ಅದು ಆಗುತ್ತೆ. ಹ್ಮ್ ಹಾ ಹಸುಗೆ ಒಂಥರ ತಂಪು.
ಇದ್ರ ಮೇಲೆ ಎಲ್ಲ ನಾವು ತೆಂಗಿನ ಪರಿಕೆ ಇದು ಹಾಕಿದ್ದು.
ಹ್ಮ್
ಆಪ್ ಹಾಕ್ಬೇಕಂತ ಪ್ಲಾನ್ ಇತ್ತಣ್ಣ, ನಮ್ಗೆ ಆಪ್ ಸಿಗ್ಲಿಲ್ಲ ಅವಾಗ.
ಹ್ಮ್
ಆಪ್ ಅಂದ್ರೆ ಹಳದಾಗೆಲ್ಲ ಬೆಳೀತಲ್ಲ, ಅದು ಆಪ್ ಸಿಗ್ಲಾರ್ದಕ್ಕೆ ತೆಂಗಿನ ಪರಿಕೆ ಹಾಕಿವಣ ಈಗ.
ಹಾ ಹಾ ಓಕೆ ಓಕೆ, ಅದನ್ನ ನೋಡೋಣ ಬನ್ನಿ.
ಹಾಂ ರೀ, ಸರಿ ನಡ್ರಿ. ಟೆಗರ್ ಮರಿ ಅದಣ್ಣ, ಟೆಗರ್ ಮರಿ ಅವ್ನು ತೋರಿಸ್ತೀನಿ ಬರ್ರಿ ಅಣ್ಣ.
ಹ್ಮ್
ಟೆಗರ್ ಮ ಟೆಗರ್ ಮರಿ ನೋಡೋಣ ಬರ್ರಿ.
ಇದರಲ್ಲಿ ಟಗರುಗಳು ಅಷ್ಟೇ ಇರೋದಾ?
ಹೌದ್ರಿ ಅಣ್ಣ, ಇದು ಟೆಗರ್ ಮರಿ
ಟೋಟಲ್ ಎಷ್ಟು ಟಗರುಗಳಿವೆ ಇದರಲ್ಲಿ?
ಅಣ್ಣ. ಇದ್ರಾಗ ಒಂದು ನಾವು ಇಪ್ಪತ್ತೈದು ತಗೊಂಡಿದ್ವಿ, ಈಗ ಒಂದು ಇಪ್ಪತ್ತೊಂದು ಮರಿಗಳು ಅದಾವ.
ಹಾ ಇಪ್ಪತ್ತೊಂದು ಮರಿಗಳು.
ಹೌದ್ರಿ ಅಣ್ಣ.
ಹಾ ಹಾ ಎಷ್ಟೆಷ್ಟು ತಿಂಗಳದಿದೆ ಇದು?
ಅಣ್ಣ ಇದು ನಾವು ತಗೊಂಡು ಒಂದು ನಾಲ್ಕೈದು ತಿಂಗಳ, ನಾಲ್ಕೈದು ತಿಂಗಳ, ನಾಲ್ಕು ತಿಂಗಳ, ನಾಲ್ಕು ನಾ ಇಲ್ಲ ನಾಲ್ಕು ತಿಂಗಳ ನಾವು ತಗೊಂಡು, ಮತ್ತೆ ಮರಿ ಒಂದು ಅವಾಗ ಫಸ್ಟಿಗೆ ಒಂದು ಮೂರು ತಿಂಗಳು ಬರ್ತಾವ, ಅದು ನಮ್ಗೆ ಅಷ್ಟು ಐಡಿಯಾ ಇಲ್ಲ.
ನಾಲ್ಕೈದು ತಿಂಗಳ ಅಷ್ಟೇನಾ? ಇವೆಲ್ಲ ನಾಲ್ಕೈದು ತಿಂಗಳದ್ದೇ ಇದೆ. ಹಾ ಹಾ ಹ್ಮ್
ಇದು ನಾವು ತಗೊಂಡು ನಾಲ್ಕು ತಿಂಗಳ ಆಯ್ತು ಮೇಯ್ಸಕ್ಕೆ.
ಇದಿಷ್ಟು ನಾಲ್ಕು ತಿಂಗಳಲ್ಲಿ ತಗೊಂಡಿದ್ದೀರಿ.
ನಾಲ್ಕು ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಒಟ್ಟು ನಾಲ್ಕು ತಿಂಗಳು ಅಂದ್ರೆ ಅಂದ್ರೆ ನಮ್ದು ಇನ್ನೊಂದು ಏನಂದ್ರೆ ನಾವು ಹೊರಗಡೆ ಬಿಡಲ್ಲ,
ಹಾ ಹಾ ಇಲ್ಲೇ ಇಲ್ಲೇ ಮೇಯ್ಸೋದು, ಇಲ್ಲೇ ಮಾಡೋದೆಲ್ಲ.
ಇಲ್ಲೇ ಇಲ್ಲೇ ನಮ್ಮ ಮೇವು ಒಟ್ಟು ಹಾಕ್ತಿವಿ, ಇಲ್ಲೇ ನೀರೆಲ್ಲ ಇಲ್ಲೇ, ಹೊರಗಡೆ ಏನು ಬಿಡಂಗಿಲ್ಲ ನಾವು.
ಹ್ಮ್
ಹಂಗಾಗಿ ಒಂದ್ ಸ್ವಲ್ಪ ಜಾಸ್ತಿ ಗ್ರೋತ್ ಬಂದಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹೊರಗಡೆ ಬಿಟ್ರೆ ಗ್ರೋತ್ ಬರುತ್ತೆ.
ಹೊರಗಡೆ ಬಿಟ್ರೆ ಎಲ್ಲ ಗ್ರೋತ್ ಬರ್ತಾ ಗ್ರೋತ್ ಬರ್ತಾನ, ನಮ್ದು ಅಷ್ಟು ಗ್ರೋತ್ ಇಲ್ಲ.
ಹಾ ಹ್ಮ್
ಯಾಕಂದ್ರೆ ನಾವು ಈಗ ಹೊರಗಡೆ ಅಂದ್ರೆ ಒಂದ್ ಒಂದ್ ಆಳ ಫಿಕ್ಸ್ ಅದ್ರಿಂದ ಇರ್ಬೇಕು. ಇಲ್ಲಿ ನಮ್ಗಿಲ್ಲ, ನಾವು ಒಂದ್ ಮೂರ್ ಟೈಮ್ ನಮ್ ಬೇರೆ ಕೆಲಸ ಹೊಲ್ದಾಗ ತೋಟ ಐತಲ್ಲ ಅಣ್ಣ, ಕಾಯಿಪಲ್ಲೆ ಹೊಲ ಹಾಕಿರ್ತೀವಿ, ಎಲ್ಲ ಮೇಂಟೈನ್ ಮಾಡಕ್ ಇಬ್ರೇ ಅದೀವಿ ನಾವು.
ಹ್ಮ್ ಹ್ಮ್
ಆ ಕಾರಣಕ್ಕೆ ಹಾ ಇದು ಎಷ್ಟಲ್ಲ ಅಣ್ಣ, ಇನ್ನೊಂದ್ ಹುಡುಗ ಐತಿ ನಾನು, ಮತ್ತೆ ಹಂಗಾಗಿ ನಾವು ಒಳಗಡೆ ಅಣ್ಣ ಎಲ್ಲ.
ಹ್ಮ್ ಇಬ್ರೇ ಇದ್ದು ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತಿದ್ದೀರಾ. ಹ್ಮ್ ಹ್ಮ್ ನೀವು ಇಬ್ರೇನೆ ಇದಷ್ಟು ಎಲ್ಲಾನು ಎಲ್ಲಾನು ನೋಡ್ಕೊಂಡು ಹೋಗ್ತಿದ್ದೀರಾ.
ಹೌದಣ್ಣ, ಇದು ಬಂದು ಇದೇನು kurisakanike, ಆಕಳದ್ದು, ಕೋಳಿದ್ದು, ನಾಯಿದು, ಮತ್ತೆ ನಮ್ದು ಇನ್ನೊಂದ್ ಎರಡು ಎಕರೆ ಎರಡೂವರೆ ಎಕರೆ ತೋಟ ಐತೆ ಅಣ್ಣ ನಮ್ ಸ್ವಂತ ಹೊಲ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪಕ್ಕದಾಗ ಒಂದ್ ಐದಾರು ಎಕರೆ ಲೀಸಿಗೆ ಹಾಕ್ಯಂಡ್ ಮಾಡೀವಿ, ಅದೆಲ್ಲ ಇಬ್ರು ಮೇಂಟೈನ್ ಮಾಡ್ಕೊಂಡ್ ಹೋಗ್ತೀವಿ ಅಣ್ಣ.
ಹ್ಮ್ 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 ಅಂದ್ರೆ ಇದ್ರ ಇದರಿಂದ ಏನ್ ಬೆನಿಫಿಟ್ಸ್ ನಮ್ಗೆ ಟಗರು ಮರಿಗಳಿಂದ?
ಹೌದ್ರಿ ಅಣ್ಣ. ಅಣ್ಣ ಇದರಿಂದ ನನಗೇನಿಲ್ಲ, ಈಗ ಇದು ಮತ್ತೆ ಇದು ಒಂದು ಲಾಭದಾಯಕ.
ಹ್ಮ್
ಈಗ ರೈತನ ವಿಚಾರದಾಗ ಬಂದ್ರೆ ಇದು ಮತ್ತೆ ಲಾಭ.
ಹ್ಮ್
ಒಂದ್ ಮರಿಗೆ ಮಿನಿಮಮ್ ಒಂದ್ ತಿಂಗಳಿಗೆ ಎಂಟ್ನೂರಿಂದ ಸಾವಿರ ರೂಪಾಯಿ ಒಂದು ಮರಿಗೆ ಬೀಳುತ್ತೆ.
ಎಂಟ್ನೂರಿಂದ ಸಾವಿರ ರೂಪಾಯಿ ಒಂದ್ ಮರಿ.
ಸಾವಿರ ರೂಪಾಯಿ ಒಂದು ಮರಿಗೆ ಒಂದು ತಿಂಗಳಿಗೆ.
ಹಾ ಹೌದು.
ಒಂದು ಇಪ್ಪತ್ತು ಮರಿ ಅಂದ್ರೆ ಒಂದು ನಾಲ್ಕು ಐದು ತಿಂಗಳು ಸಾಕಿದ್ವಿ ಅಂದ್ರೆ ಅದ್ರಾಗ ಒಂದ್ ಸ್ವಲ್ಪ ಲಾಭ ಬರುತ್ತೆ.
ಹ್ಮ್ ಹ್ಮ್ ಇವಾಗ ಒಂದ್ ಟಗರು ಮರಿ ಎಷ್ಟಕ್ಕೆ ಹೋಗ್ಬೋದು?
ಹಂಗಾಗಿ ಅಣ್ಣ ಈಗ ಒಂದು ಹತ್ತು ಸಾವಿರ ರೂಪಾಯಿ ಮೇಲೆ ಹೋಗ್ತಾವಣ್ಣ.
ಇವಾಗ ಒಂದ್ ಹತ್ತು ಸಾವಿರ ರೂಪಾಯಿ ಮೇಲೆ.
ಹೌದ್ರಿ ಅಣ್ಣ, ನಾವು ತಗೊಂಡಿರೋದು ಆರು ಸಾವಿರ ರೂಪಾಯಿ ಒಂದು ತಗೊಂಡಿದ್ರು.
ಅಂದ್ರೆ ನೀವು ತಗೊಂಡಿರೋದು ಎಷ್ಟಕ್ಕೆ ತಗೊಂಡಿದ್ದೀರಾ? ಹ್ಮ್ ಹ್ಮ್ ಅಂದ್ರೆ ನಾಲ್ಕು ಸಾವಿರ ಲಾಭ ನಾಲ್ಕು ತಿಂಗಳಲ್ಲಿ.
ಹೌದ್ರಿ ಅಣ್ಣ.
ಹಾ, ಅಣ್ಣ ಇದಕ್ಕೆಲ್ಲ food ಏನೇನ್ ಹಾಕ್ತೀರಾ ಇದಕ್ಕೆ ನೀವು?
ಅಣ್ಣ ಫೀಡಿಂಗ್ ಅಂತ ಬಂದ್ರೆ ಒಂದ್ ಎರಡು ಟೈಮ್ ನಾವು ಹಸಿ ಮೇವು ಹಾಕ್ತಿವಿ.
ಹ್ಮ್
ನೇಪಿಯರ್ ವೆರೈಟಿ ಮೇವುಗಳದಾವ.
ಹ್ಮ್
ಅಂದ್ರ ಈಗ ಮೇವು ಅಂದ್ರೆ ನಾನಾ ವೆರೈಟಿ ಇರ್ತಾವ, ವೆರೈಟಿ ಇರ್ತಾವ.
ಹಾ ಹ್ಮ್
ನಮ್ಮ ತಲೆ ಒಂದು ವೆರೈಟಿ ನೇಪಿಯರ್ ಅಂತ ಐತಿ.
ಹ್ಮ್
ಅದನ್ನ ಕಟ್ ಮಾಡಿ ಮಿಷನ್ ಚಾಪ್ ಕಟ್ರ್ ಐತಿ ನಮ್ದೊಂದು.
ಹಾ ಹಾ
ಚಾಪ್ ಕಟ್ರ್ ಮಿಷನ್ಗೆ ಹಾಕ್ತಿವಿ. ಆ ಮಿಷನ್ಗೆ ಹಾಕ್ಬಿಟ್ಟು ಮತ್ತೆ ಒಳ್ಳೆ ಇದಕ್ಕೆ ಹಾಕ್ತಿವಿ. ಆಮೇಲೆ ಒಟ್ಟು ತೊಗರಿ ಒಟ್ಟು ತೊಗರಿ ಒಟ್ಟು ಹಾಕ್ತಿವಿ.
ತೊಗರಿ ಒಟ್ಟು. ಹಾ
ಒಂದ್ ಟೈಮ್ ಹಂಗ ಒಣ ಹುಲ್ಲು, ನೆಲ್ಲು ಹುಲ್ಲು ಹಾಕ್ತಿವಿ ಅಣ್ಣ, ನೆಲ್ಲು ಹುಲ್ಲು ಹಾಕ್ತಿವಿ.
ಹ್ಮ್ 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 ಅಂದ್ರೆ
ಆಮೇಲೆ ಸಾಯಂಕಾಲ ಕಾಳು ಮೆಕ್ಕೆಜೋಳ ಒಂದೊಂದಕ್ಕೆ ಇನ್ನೂರೈವತ್ತು ಗ್ರಾಮ್ ಮೆಕ್ಕೆಜೋಳ.
ಮೆಕ್ಕೆಜೋಳ. ಹಾ ಹಾ
ಆಮೇಲೆ ಈ ಫಸ್ಟಿಗೆ ಮರಿ ತಂದಾಗ ಅಂದ್ರೆ ಒಂದ್ ಸ್ವಲ್ಪ ವ್ಯಾಕ್ಸಿನ್ ಎಲ್ಲ ಮಾಡಿರ್ತೀವಣ್ಣ.
ಎಷ್ಟು ಟೈಮ್ ವ್ಯಾಕ್ಸಿನ್ ಇರುತ್ತೆ?
ಮೂರು ಟೈಮ್ ವ್ಯಾಕ್ಸಿನ್ ಮಾಡಿರ್ತೀವಿ.
ಹಾ ಹಾ
ಡಿವಾರ್ಮಿಂಗ್ ಒಂದ್ಸಲ, ಅವು ಮೂರು ವೆರೈಟಿ ವ್ಯಾಕ್ಸಿನ್ ಬರ್ತಾವ, ಅದನ್ನು ವ್ಯಾಕ್ಸಿನ್ ಮಾಡಿರ್ತೀವಿ ಫಸ್ಟಿಗೆಲ್ಲ.
ಅದು ವ್ಯಾಕ್ಸಿನ್ ಯಾಕೆ ಕೊಡ್ಬೇಕು ಇದಕ್ಕೆ?
ಅಂದ್ರೆ ಮರಿ ಗ್ರೋತ್ ಬರ್ತಾ ಒಂದ್ ಸ್ವಲ್ಪ ಚಲೋ ಇರ್ತಾ. ಆಮೇಲೆ ಏನು ಡೆತ್ ಆಗಲ್ಲ ಮರಿ, ರೋಗ ಜಾಸ್ತಿ ಬರಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತೇಳಿ ವ್ಯಾಕ್ಸಿನ್ ಕೊಡ್ತೀವಿ ವ್ಯಾಕ್ಸಿನ್ ಫಸ್ಟಿಗೆ.
ಹ್ಮ್ ಹಾ ಹಾ ಅದಕ್ಕೆ ವ್ಯಾಕ್ಸಿನ್ ಕೊಡ್ತೀರಿ. ಹಾ
ಅದಾದ್ಮೇಲೆ ಕಾಮನ್ ಆಗಿ ನಮಗೆ ಏನೋ ಮರಿ ಏನೋ ಹೊರಗೆ ಹಸಿ ಮೇವು ಏನೋ ನಾವು ತಂದು ಹಾಕಿದಾಗ ಉಚ್ಗೇನದು ಇಲ್ಲ ಅದು ಏನೊಂದು ತಿನ್ನೋದ್ರಾಗ ಒಂದ್ ಸ್ವಲ್ಪ ಏನೋ ಮಿಸ್ಟೇಕ್ ಆಗಿ ಉಚ್ಗೇನದು ಉಚ್ಗೇನತ್ತಣ ಅದಕ್ಕೆ.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಇಂಥವೆಲ್ಲ ಸಣ್ಣ ಪುಟ್ಟ ರೋಗ ಬರ್ತಾವ.
ಹ್ಮ್
ನಾವು ಫಸ್ಟಿಗೆಲ್ಲ ವೆಟನರಿ ಡಾಕ್ಟ್ರ್ ನಮ್ಮ ಊರಾಗ ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಕರ್ಕೊಂಬಂದು ತೋರಿಸ್ತಿದ್ವಿ.
ಹಾ
ಈಗ ಅವ್ರು ನೋಡಿ ನೋಡಿ ನಮ್ಗೆ ಅಭ್ಯಾಸ ಆಗೈತಿ, ಅವ್ರನ್ನೇನು ಕರೆಯಲ್ಲ, ನಾವು ಇಲ್ಲೇ ಇಟ್ಕೊಂಡಿರ್ತೀವಿ ಒಂದ್ ಕಡೆಗೆ.
ನೀವೇ ಎಲ್ಲ ಮಾಡ್ಕೊಂಡ್ಬಿಡ್ತೀರಾ? ಹಾ
ಅದೇನನ್ನ ಸ್ವಲ್ಪ ನೆಗಡಿ ಬಂತಂದ್ರೆ ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಬಿಡ್ತೀವಿ.
ಅದೇ ನೀವೇ ಎಲ್ಲ ಡಾಕ್ಟರ್ ಅದಕ್ಕೆ.
ಹಿಂಗೆ ಏನೋ ಬಂತಂದ್ರೆ ಕೆಮ್ಮು ಇಂತ ಬಂದ್ರೆ ನಾವು ಟ್ರೀಟ್ಮೆಂಟ್ ನಾರ್ಮಲ್.
ಹ್ಮ್ ಎಲ್ಲ ನೀವೇ ಇಲ್ಲೇ ರೆಡಿ ಇಟ್ಕೊಂಡ್ಬಿಟ್ಟಿರ್ತಾರ, ನೀವೇ ಮಾಡ್ಬಿಡ್ತೀರ.
ಈಗ ಹಾ ಫಸ್ಟಿಗೆ ಏನಾನ ಸ್ವಲ್ಪ ಸ್ಟಾರ್ಟಿಂಗ್ ಏನಿತ್ತು ನಾವು ಕೊಡ್ತೀವಿ. ದೊಡ್ಡ ಟ್ರೀಟ್ಮೆಂಟ್ ಇತ್ತಂದ್ರೆ ದವಾಖಾನಿಗೆ ಹೋಗ್ತೀವಿ.
ಹಾ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರಿಸ್ಬರ್ತೀರಾ.
ಹೌದ್ರಿ ಹೌದ್ರಿ ಅಣ್ಣ.
ಹಾ
ಅದಾವ ಒಂದು ಮಿನಿಮಮ್ ಒಂದು ಐವತ್ತರ ತನಕ ಇರ್ತಾವ ಮರಿ ದೊಡ್ಡ ಸೇರಿ.
ಹಾ ಅಣ್ಣ.
ಇಲ್ಲಿ ಕಾರಣ ಏನಂದ್ರೆ ಇಲ್ಲಿ ವಿಡಿಯೋದಾಗ ಅಷ್ಟು ಕಾಣವಲ್ಲ, ಯಾಕಂದ್ರೆ ನಮ್ಗೆ ಹೊರಗೆಲ್ಲ ಮೇಯ್ಕೋತಾವ, ಸುತ್ತಮುತ್ತ ಯಾವ ಕೋಳಿ ಇಲ್ಲ ಇಲ್ಲಿ.
ಹಾ ಇವಾಗೆಲ್ಲ ನಿಮ್ಮವೇ ಮೇಯಕ್ಕೆ ಹೋಗಿರ್ತವೆ.
ಮಿನಿಮಮ್ ಸುತ್ತಮುತ್ತ ಒಂದು ಐವತ್ತು ಎಕರೆ ಇಲ್ಲಿ ಏನು ಮನೆ ಯಾರು ಕೋಳಿ ಸಾಕಿಲ್ಲ ಅಂದ್ರೆ ದೂರ ತಮ್ಗೆ ಎಲ್ಲಿವರೆಗೆ ಬೇಕೋ ಅಲ್ಲಿವರೆಗೆ ಹೋಗಿಲ್ಲ.
ಹಾ
ಅಂದ್ರೆ ನಮ್ಮ ನಾಯಿ ಇರೋ ಕಾರಣಕ್ಕೆ ಯಾವ ಬದ್ಲಿ ನಾಯಿ ಇಂಥ ಬೆಕ್ಕಿನ ಕಾಟ ಏನಿಲ್ಲ, ಆ ಕಾರಣಕ್ಕೆ ಅವೆಲ್ಲ ದೂರ ದೂರ ಹೋಗಿ ಮೇಯ್ತಾವ.
ಹಾ ಹ್ಮ್
ಈಗ ಸದ್ಯಕ್ಕೆ ಇಲ್ಲಿಲ್ಲ ಅಣ್ಣ.
ಅಂದ್ರೆ ಇವಾಗ ಅವು ಮತ್ತೆ ಒಳ್ಳೆ ಯಾವಾಗ ಬರೋದು?
ಸಾಯಂಕಾಲ ಇಲ್ಲ ಇಲ್ಲ ಅಣ್ಣ, ಸಾಯಂಕಾಲ ಅವು ಏನ ಟೈಮ್ ಆದ ಕೂಡ ತಾವ ಬರ್ತಾವ.
ತಾವೇ ಬರ್ತವ, ನೀವೇ ಕರ್ಕೊಂಡ್ ಬರ್ಬೇಕು ಹೋಗಿ?
ಅಂದ್ರೆ ಈ ವೆರೈಟಿ ಏನೈತಲ್ಲ ಇದೊಂದು ಸ್ವಲ್ಪ ಡಿಫ್ರೆಂಟ್ ವೆರೈಟಿ.
ಹ್ಮ್ ಹ್ಮ್ ಅಂದ್ರೆ ಇದ್ರಲ್ಲೇ ಬೇರೆ ಬೇರೆ ತಳಿ ಇದಾವ?
ಹಾ ಇದ್ರಲ್ಲೇ ಜಾಸ್ತಿ ಅದಾವ. ಇದು ನಮ್ಮ ತಲೆ ಜವಾರಿ ಏನಿಲ್ಲ.
ಹಾ ಹಾ
ಇವು ಭೀಮಾವರಂ ಅಂತಂದೇಳಿ ಒಂದು ವೆರೈಟಿ ಬರ್ತಾವ, ಪಂಜದಕ್ಕೆಲ್ಲ ಯೂಸ್ ಮಾಡ್ತಾರೆ ಪಂದ್ಯಕ್ಕ.
ಹ್ಮ್ ಹ್ಮ್
ಅಂದ್ರೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಹೋಗ್ತಾವ. ಇದ್ರ ತತ್ತಿ ಒಂದ್ ಏನಿಲ್ಲ ಅಂದ್ರೆ ನೂರ ಐವತ್ತರಿಂದ ಎರಡ್ನೂರು ರೂಪಾಯಿ ಹೋಗುತ್ತೆ ನಮ್ಮ ತಡೆ ಒಂದು ತತ್ತಿ.
ಒಂದ್ ತತ್ತಿ ನೂರೈವತ್ತರಿಂದ ಎರಡ್ನೂರು ರೂಪಾಯಿ.
ಹಾ ಅಂದ್ರ ಇಷ್ಟು ಮರಿ ಏನು ಈ ಮರಿ ಅದಲ್ಲ ಅಣ್ಣ, ಈ ಮರಿ ಏನಿಲ್ಲ ಅಂದ್ರು ಒಂದು ಐದ್ನೂರು ಸಾವಿರ ರೂಪಾಯಿ ಹೇಳ್ತಾರ.
ಹಾ ಹ್ಮ್
ಮರಿ ಒಯ್ದು ಜಾಸ್ತಿ ಬಂಡವಾಳ ಹಾಕೋದಕ್ಕಿಂತ ತತ್ತಿ ಇದ್ರಾಗ ಒಂದ್ ಸ್ವಲ್ಪ ಮಂದಿ ತತ್ತಿನೂ ಒಯ್ತಾರ, ಮರಿನೂ ಒಯ್ತಾರ.
ಮರಿನೂ ಒಯ್ತಾರ, ತತ್ತಿನೂ ಒಯ್ತಾರೆ, ಎರಡೂ ಒಯ್ತಾರೆ.
ಇದು ಒಂದ್ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಅದು.
ಯಾವುದು ಮರಿಗಳು?
ಹಾ ಮರಿ ಬಂತು ಈ ಒಟ್ಟು ಭೀಮಾವರಂ ಜಾತಿ ಅನ್ನೋದು ಒಂದ್ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಅಣ್ಣ.
ಭೀಮಾವರಂ ಜಾತಿ ಸ್ವಲ್ಪ ಕಾಸ್ಟ್ಲಿ. ಹ್ಮ್ ಇದ್ರಲ್ಲಿ ಮತ್ತೆ ಕಡಿಮೆ ಏನೋ, ಪೂರ್ತಿ ಕಡಿಮೆ ಏನಾದ್ರು ಇರೋದು?
ಇನ್ನ ಅದಾವಣ್ಣ ಹೋಗ್ಯಾವ. ಇದ್ರಾಗ ನಾಟಿ ಜವಾರಿ ಅದಾವಣ್ಣ. ಜವಾರಿ ಎಲ್ಲ ನಾರ್ಮಲ್ ಕಡಿಮೆ ರೇಟ್ ಸಿಗ್ತಾವ.
ಹಾ ಅವೆಲ್ಲ ಕಡಿಮೆ.
ಇವು ಒಂದು ವೆರೈಟಿ ಅಲ್ಲ, ಹಂಗಾಗಿ ಇವು ಪಂಜಾಕ್ ಯೂಸ್ ಮಾಡ್ತಾರೆ, ಒಂದ್ ಸ್ವಲ್ಪ ಕಾಸ್ಟ್ಲಿ.
ಹಾ ಹ್ಮ್
ಈ ಮಿನಿಮಮ್ ಈ ಹುಂಜ ಐತೆ ಅಂದ್ರೆ ಬಿಳಿ ಹುಂಜ ಏನಿಲ್ಲ ಅಂದ್ರೆ ಎಂಟರಿಂದ ಹತ್ತು ಸಾವಿರಕ್ಕೆ ಹೋಗುತ್ತೆ, ಹತ್ತು ಸಾವಿರ.
ಎಂಟರಿಂದ ಹತ್ತು ಸಾವಿರಕ್ಕೆ.
ಇದೇ ನಮ್ಗೆ ಜವಾರಿ ಕೋಳಿ ಅಂದ್ರೆ ನಾಟಿ ಕೋಳಿ ಆಗಿದ್ರೆ ಮಿನಿಮಮ್ ಒಂದು ಹನ್ನೆರಡು ನೂರು ಹದಿನೈದು ನೂರು ರೂಪಾಯಿ ತನಕ ರೇಂಜಿಗೆ ಹೋಗುತ್ತೆ.
ಹಾ ಹಾ ಹ್ಮ್ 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 ಹನ್ನೆರಡು ನೂರಿಂದ ಹದಿನೈದು ನೂರು.
ಇದೊಂದು ವೆರೈಟಿ ಅಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಬ್ರೀಡ್ ಇದೊಂದು ಇದೊಂದು ಬ್ರೀಡ್ ಒಂದ್ ಸ್ವಲ್ಪ ಕಾಸ್ಟ್ಲಿ ಇದು ಅಣ್ಣ.
ಹಾ ಟೋಟಲ್ ಎಷ್ಟು ಬ್ರೀಡ್ ಇದಾವ ನಿಮ್ಮ ಹತ್ರ?
ನನ್ನ ಹತ್ರ ಒಂದೇ ಬ್ರೀಡ್ ಇರೋದು ಭೀಮಾರಮ್.
ಹ್ಮ್ ಹಾ
ಬಟ್ ಅಂದ್ರೆ ಏನಂದ್ರೆ ಮರಿ ಮರಿ ನಾನು ಇದಕ್ಕೆ ಇಡಂಗಿಲ್ಲ ತತ್ತಿನ.
ಹಾ
ಇದಕ್ಕೆ ಇವನ್ ಎಬ್ಸ್ತಾವ ಇಲ್ಲ ನಂಗಲ್ಲ, ಮರಿ ಎಬ್ಸ್ತಾವ, ಹ್ಯಾಚಿಂಗ್ ಆಗುತ್ತಾ.
ಹಾ.
ಇದಕ್ಕೆ ಯಾಕೆ ಇಡಲ್ಲ ಅಂದ್ರೆ ಈಗ ನಾನು ಈ ಕೋಳಿಗೆ ಏನನ್ನ ಹಾಕಿದ್ರ ಇದು ನಾಲ್ಕು ತಿಂಗಳು ಹೋಗುತ್ತೆ ಪ್ರಾಸೆಸ್.
ಹ್ಮ್.
ಅಂದ್ರ ಇದು ಮರಿ ಮಾಡಾಕ ಇಪ್ಪತ್ತೊಂದ್ ದಿನ ತತ್ತಿಟ್ಟ ಮೇಲೆ, ಆ ಇಪ್ಪತ್ತೊಂದ್ ದಿನ ಮೂರ್ ತಿಂಗಳ ಮಿನಿಮಮ್ ಮೂರ್ ತಿಂಗಳ ಮೇಯಿಸಿ ಅದು ಅಡ್ಡಾಡಿದ್ರ ನಾಲ್ಕು ತಿಂಗಳು ವೇಸ್ಟ್ ಆಗ್ಬಿಡುತ್ತೆ ಈ ಕೋಳಿದು.
ಪ್ರಾಸೆಸ್ ನಾಲ್ಕು ತಿಂಗಳು. ಹಾ. ಹಾ. ವೇಸ್ಟ್. ಹಾ ಹಾ.
ನಾವೇನ್ ಮಾಡ್ತೀವಿ, ಜವರಿ ಕೋಳಿ ಎಲ್ಲಿನ ಉದಕ್ ಕುಂತಿದ್ ತಗೊಂಬಂದು ಅದಕ್ಕೆ ಜವರಿ ಕೋಳಿಗೆ ತತ್ತಿಟ್ಟು ಮರಿ ಎಬ್ಸ್ತೀವಿ.
ಹ್ಮ್. ಮರಿ ಎಬ್ಬಿಸ್ತೀರ.
ಮತ್ತೆ ಒಳ್ಳೆ ಅದು ಜವರಿ ಕೋಳಿ ತತ್ತಿಗೆ ಬರೋದ್ರ ನಾವು ಜವರಿ ಕೋಳಿ ಸಪ್ರೇಟ್ ಮಾಡಿಬಿಡ್ತೀವಿ.
ಹಾ ಹಾ ಹಾ.
ಅಂದ್ರೆ ಏನು, ಇದು ನಾವು ಇದ್ರಾಗ ಇಂಪ್ರೂವ್ ಮಾಡ್ಕೋಬೇಕು. ಈಗ ನಾವ್ ಇದಕ್ಕೆ ತತ್ತಿ ಹಾಕಿ ಇದನ್ನ ಒಳ್ಳೆ ಮರಿ ಮಾಡಿ ಮತ್ತೆ ಇದನ್ನ ಮಾಡಕಂದ್ರ ಟೈಮ್ ಜಾಸ್ತಿ ಹಿಡಿತಿ.
ಹಾ. ಟೈಮ್ ಎಲ್ಲ ಜಾಸ್ತಿ ಹಿಡಿದು ಬಿಡುತ್ತೆ.
ಇದು ಒಂದು ಇಪ್ಪತ್ತು ದಿನ ಅಂದ್ರೆ ಮೂರ್ ನಾಲ್ಕು ತಿಂಗಳು ಅಂತಂದ್ರೆ ಇದು ನಾವು ಮರಿಗೆ ಹಾಕ್ಲಿಲ್ಲ ಅಂದ್ರೆ ನಾಲ್ಕು ತಿಂಗಳದ ನಾಲ್ಕು ಸಲ ತತ್ತಿ ಇಡುತ್ತೆ.
ಹಾ. ಹಾ, ನೀವು ಅದಕ್ಕೆ ಹಾಕಿಲ್ಲ ಅಂತಂದ್ರೆ ಎಷ್ಟು ದಿನದಲ್ಲಿ ಆಗ್ಬೋದು?
ಅದೇ ನಾವ್ ಇದಕ್ಕೆ ಮರಿಗಿಡಲ್ಲ ಅಂದ್ರೆ ನಾಲ್ಕು ತಿಂಗಳದಲ್ಲಿ ನಾಲ್ಕು ಸಲ ತತ್ತಿ ಇಡುತ್ತೆ ತತ್ತಿ ಇಡುತ್ತೆ.
ತತ್ತಿ ಹಿಡುತ್ತೆ. ಹಾ ಹಾ.
ನಾವು ಬೇಗನೆ ಇದಕ್ಕೆ ಮರಿಗೆ ಹಾಕಿದ್ರೆ ಮತ್ತೆ ಮರಿ ಎಲ್ಲ ಈಗ ಸಣ್ಣದೈತಿ, ಮರಿ ದೊಡ್ಡದು ಮಾಡಿ ಮೂರ್ ನಾಲ್ಕು ತಿಂಗಳ ವೇಸ್ಟ್ ಆಗ್ಬಿಡುತ್ತೆ ಅಂತೇಳಿ ನಾವ್ ಇದಕ್ಕೆ ಮರಿ ಇಡಲ್ಲ.
ಹ್ಮ್ ಹ್ಮ್. ಅದನ್ನೇ ಭೀಮಾವರಂ ತಳಿ.
ಇನ್ನ ಅದಾವಣ ಈಗೆಲ್ಲ ನಿಮ್ಗೆ ಕಾಣತ್ತ, ಆ ಕಡೆ ಎಲ್ಲ ಕಾಣ್ತಾವ ಹುಂಜ ಕೋಳಿ ಎಲ್ಲ ಮೇಯ್ಕೊಯ್ದು ನಮ್ಮ ತೋಟದಾಗೆಲ್ಲ ಹೊರಗಡೆ ಎಲ್ಲ ಅದಾವ ಹೋಗಿರ್ತಾವ.
ಹಾ. ಹಾ ಹಾ ಅಣ್ಣ.
ಈಗ ಮಧ್ಯಾಹ್ನ ಟೈಮ್ ಅಲ್ಲ ಅಣ್ಣ, ಆ ಕಾರಣಕ್ಕೆ ಇಲ್ಲಿ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಣ್ಣ
ಅಣ್ಣ, ಇದ್ರದ್ದು ಕೋಳಿದ ಮೊಟ್ಟೆ ಏನಾದ್ರು ಇದೆ ನಾವೇ ನೋಡ್ಬೋದಾ ನಾವು?
ಅಣ್ಣ ಇದು ನಾರ್ಮಲ್ಲೇ ಇರುತ್ತೆ, ನಾವು ಜವಾರಿ ಮೊಟ್ಟೆ ಇದ್ದಂಗೆ ಇರ್ತ, ಒಂದ್ ಸ್ವಲ್ಪ ಸೈಜ್ ಡಿಫ್ರೆಂಟ್ ಮೊಟ್ಟೆದಾಗ ಏನ್ ಕಾಣಲ್ಲ, ಕೋಳಿಗಳದಾಗ ಕಾಣ್ಬೋದು.
ಹ್ಮ್. ಅಂದ್ರೆ ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಏನಿರಲ್ಲ. ಹಾ.
ಅಂದ್ರ ಗೊತ್ತಿದ್ದವರಿಗೆ ಎಲ್ಲ ಗೊತ್ತಿರ್ತಾಣ. ಒಂದ್ ಸ್ವಲ್ಪ ಸೈಜ್ ದೊಡ್ಡದಿರ್ತ, ಆಮೇಲೆ ವೈಟ್ ಕಲರ್ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅದ ಬಾಣ. ಆಮೇಲೆ ಇದೆ ನಾನು ಕೋಳಿಗೂಡು. ಆಮೇಲೆ ಬಂಡವಾಳ ಜಾಸ್ತಿ ಹಾಕಿ ನಾನೇನ್ ಮಾಡಿಲ್ಲ.
ಇದೇನಾ ಇದು? ಹಾ. ಇದು ಕೋಳಿಗಳಿಗೆ ಮನೆ.
ಆ ಇದು ಹಾ ಈ ಸ್ಕ್ರಾಪ್ನಾಗ ಬಂದಿದ್ದು ತಗೊಂಬಂದ್ ಕಸಿ ಕೋಳಿ ಗೂಡುಗಳು ಮಾಡ್ಕೊಂಡಿನಿ ಸ್ಕ್ರಾಪ್ ಒಳಗ.
ಹ್ಮ್. ಹಾ.
ಇದೇನೈತಲ್ಲ ನಂದು ಫಸ್ಟ್ ಲವ್ ಬರ್ಡ್ಸ್ ಇದ್ವು, ಲವ್ ಬರ್ಡ್ಸ್ ಕೇಸ್ ನಾ ಅಂದ್ರೆ ಪೆಟ್ಸ್ ಒಂದ್ ಸ್ವಲ್ಪ ಸಾಕಿದ್ನಣ್ಣ.
ಹಾ. ಲವ್ ಬರ್ಡ್ಸ್ನು ಹಾಕಿದ್ದೀರಾ ನೀವು? ಹ್ಮ್.
ಈ ಪೆಟ್ ಶಾಪಿಗೆಲ್ಲ ಲಿಂಕ್ ಇದ್ವು, ಇಲ್ಲಿಂದ ಮರಿಗಳನ್ನ ಮೂವ್ ಮಾಡೋದೆಲ್ಲ ಐತಿ.
ಹ್ಮ್.
ಹಂಗಾಗಿ ಫಸ್ಟ್ ಲವ್ ಬರ್ಡ್ಸ್ ಇದ್ವು, ಆ ಲವ್ ಬರ್ಡ್ಸ್ ಕೇಸನ್ನ ಕೋಳಿ ಗೂಡು ಮಾಡ್ಕೊಂಡಿನಿ.
ಹ್ಮ್.
ಆಮೇಲೆ ನಾರ್ಮಲ್ ಆಗಿ ಇದಕ್ಕೆ ಇದು ಸ್ಕ್ರಾಪ್ನಾಗ ತಗೊಂಬಂದಿನಿ ಡಬ್ಬಿದ್ನ.
ಹ್ಮ್. ಇದು ನಾನು ಸ್ಕ್ರಾಪಲ್ಲಿ.
ಇದು ನಾವು ಇದು ನಾವ್ ಈಗ ರೆಡಿ ಮಾಡ್ಬೇಕಂದ್ರೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಬಂದ್ಬಿಡುತ್ತೆ ಈ ತರ ಮಾಡ್ಬೇಕಂದ್ರ.
ಹ್ಮ್.
ಇದೇನಿಲ್ಲ, ನನಗೆ ಒಂದ್ ನಾಲ್ಕು ಸಾವಿರ ರೂಪಾಯಿದಾಗ ಸಿಕ್ಕತ್ತೆ ಸ್ಕ್ರಾಪ್ನಾಗ.
ನಾಲ್ಕು ಸಾವಿರ ರೂಪಾಯಿದಲ್ಲಿ ಸಿಗುತ್ತೆ ಕಡಿಮೆ ಬಂಡವಾಳದಲ್ಲಿ.
ಇನ್ನು ನಾವು ಒಂದ್ ಸ್ವಲ್ಪ ವೆಲ್ಡಿಂಗ್ ಮಿಷನ್ ಎಲ್ಲ ರೆಡಿ ಮಾಡ್ಕೋಬೇಕು, ವೆಲ್ಡಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಇದು ಮರಿಗಿಟ್ಟಿನ ನಂದು ಜವರಿ ಕೋಳಿ ಒಳಗಡೆ ಐತೆ.
ಹಾ. ಹಾ.
ಇದು ನಾರ್ಮಲ್ ತತ್ತಿ, ಈಗ ಕೇಳಿದ್ರಲ್ಲಿ ನೀವು ಇವೇ ತತ್ತಿ.
ಹಾ.
ಇದ್ರಾಗ ಏನು ವೆರೈಟಿ ಅಂತ ಇರಲ್ಲ, ಒಂದ್ ಸ್ವಲ್ಪ ಸೈಜ್ ದೊಡ್ಡದು ಬರುತ್ತೆ ಅಷ್ಟೇ.
ಹಾ. ಅದೇ ಸೇಮ್ ಎಲ್ಲ ತತ್ತಿದ್ದು ಸೇಮೇ ಇರುತ್ತೆ.
ಸೇಮ್ ಜವಾರಿ ಕೋಳಿ ಇದ್ದಂಗ ಒಂದ್ ಸ್ವಲ್ಪ ಜವಾರಿ ಹಳದಿ ಕಲರ್ ಬರ್ತದೆ, ಒಂದ್ ಸ್ವಲ್ಪ ವೈಟ್ ಇರ್ತಾವ ಅಷ್ಟೇ.
ಹ್ಮ್. ಹಾ ಹಾ. ಅಂದ್ರೆ ಇದನ್ನೇ ನೀವು ಹೋಗಿ ಅದು ಇದಕ್ಕೆ ಹಾಕ್ತೀರಾ ಮರಿಗೆ ಹಾಕಕ?
ಹಾ ಮರಿಗೆ ಈ ಜವಾರಿ ಕೋಳಿ ಅಂದ್ರೆ ಇಂಕ್ಯುಬೇಟ್ರಿ ಹ್ಯಾಚಿಂಗ್ ಎಲ್ಲ ಇಂಕ್ಯುಬೇಟ್ರಿ ಯೂಸ್ ಮಾಡ್ತಾರೆ ಒಂದ್ ಸ್ವಲ್ಪ ಮಂದಿ.
ಹಾ. ಹ್ಮ್. ಹ್ಮ್.
ನಾನು ಇನ್ನೂ ಇಂಕ್ಯುಬೇಟರ್ ಹಾಕಿಲ್ಲ, ತಗೋಬೇಕಂತ ಐತಿ.
ಹ್ಮ್. ಹ್ಮ್.
ಒಂದ್ಸಲ ತಂದಿದ್ದೆ ನಾನು, ತಂದ್ರೆ ಅದ್ರೊಳಗೆ ನನ್ನ ತಲೆ ಒಂದ್ ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಆಯ್ತು.
ಹ್ಮ್. ಹ್ಮ್.
ಅದೇನಂದ್ರೆ ಬರೀ ಕೋಳಿದ ರೆಕ್ಕೆ ಪುಚ್ಚ ರೆಕ್ಕೆ ಪುಚ್ಚ ಬೆಳಿತಿತ್ತು.
ಹಾ. ಹ್ಮ್.
ಆಮೇಲೆ ಅಣ್ಣ ಏ ಇನ್ನೊಂದೇನಂದ್ರ ಇಂಕ್ಯುಬೇಟರ್ನಾಗ ಹಾಕಿದ್ ಮರಿ ಫೇಲ್ ಆಕತ್ತಿದ್ ನಮ್ ತಲೆ.
ಹಾ.
ಆ ಕಾರಣಕ್ಕೆ ಇಂಕ್ಯುಬೇಟರ್ನಾಗ ಹಾಕಿಲ್ಲ. ಇದು ತಾಯಿ ಅದ ಜವರಿ ಕೋಳಿ ಬೇಯಿಸಿದ್ರ ಮೇಯಿಸಿದ್ರ ಸ್ವಲ್ಪ ಕಾವು ಅದ ಇಮ್ಯುನಿಟಿ ಏನಂತಾರಲ್ಲ ಅದು ಸಿಕ್ಕ ಈಗ ಚಳಿಗಾಲದಾಗೆಲ್ಲ ಸಿಕ್ಕರ ಒಂದ್ ಸ್ವಲ್ಪ ಮರಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಣ್ಣ.
ಹ್ಮ್. ಹ್ಮ್. ಅದು ಜಾಸ್ತಿ ಆಗುತ್ತೆ, ಅದು ಜಾಸ್ತಿ ಆಗಿ. ಹ್ಮ್.
ಅಣ್ಣ ಇದು ಬಂದು ತಿಪ್ಪೆ. ಈ ತರ ಮಾಡಿದ್ದ ಕಾರಣ ಅಂದ್ರ ಈಗ ನಾರ್ಮಲ್ ಆಗಿ ನಮ್ಮೂರಾಗೆಲ್ಲ ನೀವು ಮ್ಯಾಲೆ ಹಾಕೊಂಡ್ ನೋಡಿರ್ತೀರಿ.
ಹಾ. ಹ್ಮ್. ಮೇಲೆ ಹಾಕೋದು ನೋಡಿರ್ತೀವಿ, ಹೌದು.
ಈ ತರ ಮಾಡಿದ್ದ ಕಾರಣ ಅಂದ್ರ ಇದು ನಮ್ಮ ಹೊಲ್ದಾಗ ಈಗ ಏನಂದ್ರ ತೊಗರಿ, ನಮ್ ಕಡೆ ತೊಗರಿ ಜಾಸ್ತಿ ಹಾಕ್ತಿವಿ.
ಹ್ಮ್. ಹ್ಮ್. ಹ್ಮ್.
ತೊಗರಿ ಕಟಿಂಗ್ ಆದ್ಮೇಲೆ ಅದ್ರ ಕಟ್ಟಿಗೆ ಎಲ್ಲ ಸಿಗ್ತಾವ, ಇದ್ರೊಳಗೆ ಹಾಕ್ತಿವಿ.
ಹ್ಮ್. ಹಾ.
ಆಮೇಲೆ ಯಾವ್ದೋ ತಪ್ಪಲ ಯಾವ್ದೋ ಗಿಡ ಬಿತ್ತು ಅಚಾನಕ್ಕಾಗಿ ಏನೋ ಬಿತ್ತು, ಆಮೇಲೆ ಚಜ್ಜೆ ಸೊಪ್ಪಿ, ಚಜ್ಜೆ ಕೊಯ್ದ್ಮೇಲೆ ಚಜ್ಜೆ ಸೊಪ್ಪಿ ಒಂದು ದನ ತಿಂದದ್ದು ಎಲ್ಲ ಇದ್ರಾಗ ಹಾಕಿದ್ರ ನಾವು ನೀರು ಬಿಡ್ತೀವಿ ಅದಕ್ಕೆ.
ಹ್ಮ್ ಹಾ ಇದಕ್ಕೆ ನೀರ್ ಬಿಡ್ತೀರಾ? ಹ್ಮ್ ಹ್ಮ್ ಎಲ್ಲ ಡ್ರೈ ಆಗಿದೆ.
ಈಗಿಲ್ಲ ಡ್ರೈ ಆಗಿ ನೀರು ಬಿಟ್ಟಿವಿ, ಈಗ ಒಂದು ಹದಿನೈದು ಇಪ್ಪತ್ತು ದಿನದ ಆಯ್ತು ಬಿಟ್ಟಿಲ್ಲ, ಡ್ರೈ ಆಗೈತಿ, ಬಿಡ್ತೀವ.
ಹ್ಮ್ ಹ್ಮ್
ಇದ್ರಾಗೆ ಕೊಳಿತೆ ಜಲ್ದಿ, ಅಂದ್ರೆ ಬೇಗ ಗೊಬ್ಬರ ರೆಡಿ ಆಗತ್ತೆ ಅಂತೇಳಿ ಬಿಡ್ತೀವಿ.
ಹ್ಮ್
ಆಮೇಲೆ ಇದ್ರಾಗ ಈ ಈ ತೆಗ್ಗಿಗೆ ಇನ್ನೊಂದು ಕಾರಣ ಏನಂದ್ರೆ ಈ ತರ ಮಾಡಕ ಇದ್ರಾಗ ಎರೆಹುಳು ಇದ್ರೊಳಗೆ ಬಿಡ್ಬೇಕಂತಂದೇಳಿ, ಹಾ ಎರೆಹುಳು ರೆಡಿ ಮಾಡ್ಕೊಂಗಂತೇಳಿ ಎರೆಹುಳು ಇದ್ರೊಳಗೆ ಬಿಡ್ಬೇಕಂತೇಳಿ ಈ ತರ ಮಾಡಿನ ಅಣ್ಣ.
ಗೊ ಇದ್ರಲ್ಲೇ ಗೊಬ್ಬರ ರೆಡಿ ಮಾಡೋದು ನೀವು? ಹಾ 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 ಅಂದ್ರೆ ಇದು ಒಂಥರ ಗೊಬ್ಬರನೇ ನೀವೇ ಇಲ್ಲಿ ರೆಡಿ ಮಾಡ್ಕೊಂಡ್ ಬರ್ಬೋದು, ಹೊರಗಡೆಯಿಂದ ತರೋದೇನ್ ಬೇಡ. ಹಾ ಹಾ ಹಾ
ಇನ್ನು ಎರೆಹುಳು ಬಿಟ್ಟಿಲ್ಲ, ಇನ್ನೊಂದ್ ಸ್ವಲ್ಪ ನಮ್ದು ಬುಳ್ಳಿ ಏನು ತಿಪ್ಪೆ ಒಂದ್ ಸ್ವಲ್ಪ ಜಾಸ್ತಿ ಆಯ್ತಂದ್ರ ಅಷ್ಟೇನಿಲ್ಲ ಅಣ್ಣ, ಇಷ್ಟಕ್ಕೆ ಬಿಡ್ಬೋದು.
ಹ್ಮ್ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿ ತುಂಬಾಕ್ ಬಂದ್ಮೇಲೆ ನೀವು ಅದನ್ನೆಲ್ಲ ಗೊಬ್ಬರ ಮಾಡಿ.
ನಾನು ಇನ್ನೊಂದ್ ಸ್ವಲ್ಪ ದಿನ ಇರ್ಲಿ ಅಂತಂದೇಳಿ ಬಿಟ್ಟಿನಿ.
ಹ್ಮ್ ಹ್ಮ್ ಇದನ್ನೇ ಗೊಬ್ಬರ ಮಾಡ್ಕೊಂಡು ಹೊಲಕ್ಕೆಲ್ಲ ಹಾಕೋ, ತೋಟಕ್ಕೆ ಹೊಲಕ್ಕೆ.
ಹಂಗಾಗಿ ಒಂದ್ ಸ್ವಲ್ಪ ಹಾಕದಣ್ಣ ನಮ್ಮ ತೋಟಗಳಿಗೆಲ್ಲ ನಮ್ದೇ ಗೊಬ್ಬರ. ಈಗ ನಮ್ಮ ಆಕಳದ್ದು ಟಗರು ಮರಿದ್ದು ಎಲ್ಲ ಗೊಬ್ಬರ ಇದಕ್ಕೆ ಹಾಕೋದು, ಇದರಿಂದ ಮತ್ತೆ ಶಿಫ್ಟಿಂಗ್ ಹೊಲಕ್ಕೆ.
ಹ್ಮ್ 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 ಇದರಿಂದ ನೀವು ಇಲ್ಲಿ ನ್ಯಾಚುರಲ್ ಗೊಬ್ಬರನೇ ಯೂಸ್ ಮಾಡೋದು.
ಹೌದು, ನ್ಯಾಚುರಲ್. ಹೌದ್ರಣ್ಣ.
ಹಾ ಮತ್ತೇನೇನೇನಿದೆ ನಿಮ್ಮ ಹತ್ರ?
ಅಣ್ಣ ಮತ್ತೆ ಬಂದ್ರೆ ಇದು ಮೇವಿನ ವೆರೈಟಿ.
ಹ್ಮ್
ಇದು ಇಷ್ಟೆಲ್ಲ ನಮ್ಮ ಇದಕ್ಕೆ ನಾವು ಹೊರಗಡೆ ಬಿಡಲ್ಲ ಅಣ್ಣ. ಈ ಆಕಳ ಬಂತು, ನಮ್ಮ ಟಗರು ಮರಿ ಬಂತು, ಹೊರಗಡೆ ಬಿಡಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಮೇವು ಹಾಕಿಂದಿವಿ. ಇದೆಲ್ಲ ಏನೈತಲ್ಲ ನೇಪಿಯರ್.
ಅದಕ್ಕೆ ಹಸುಗಳಿಗೆ ಮೇವು, ಟಗರು ಮರಿಗಳಿಗೆಲ್ಲ ಮೇವು ಇಲ್ಲೇ ಇಲ್ಲೇ.
ಹೌದ್ರಣ್ಣ, ನೇಪಿಯರ್ ವೆರೈಟಿ ಅಂತಂದೇಳಿ ಟಗರು ಮರಿ.
ಹ್ಮ್ ಹ್ಮ್
ಇದನ್ನ ಕಟ್ ಮಾಡ್ತೀವಿ. ಇದು ಡೈರೆಕ್ಟಾಗಿ ಹಾಕಲ್ಲ ನಾವು, ಚಾಪ್ ಕಟ್ರಿಗೆ ಹಾಕ್ತಿವಿ.
ಹಾ
ಚಾಪ್ ಕಟ್ರಿಗೆ ಹಾಕಿ ಮಿಷನ್ಗೆ ಹಾಕಿ ಮಿಷನಿಂದ ಮರಿಗೆ ಅದೇ ಒಂದ್ ಸ್ವಲ್ಪ ತುಂಡು ತುಂಡು ಮಾಡುತ್ತೆ.
ಹಾ ಹಾ
ಡೈರೆಕ್ಟ್ ಹಾಕಿದ್ರೆ ವೇಸ್ಟ್ ಜಾಸ್ತಿ ಆಗತ್ತೆ. ಈ ನಾವು ಇದಕ್ಕೆ ಹಾಕಿದ್ರೆ ಒಂದು ಹತ್ತು ಪರ್ಸೆಂಟ್ ವೇಸ್ಟನ್ನ ಆಗಲ್ಲ ಅಷ್ಟೇ. ಈ ಡೈರೆಕ್ಟ್ ಹಾಕಿದ್ರೆ ಐವತ್ತು ಪರ್ಸೆಂಟ್ ಏನಾಗ್ಬಿಡುತ್ತ, ನಾವು ಡೈರೆಕ್ಟ್ ಹಾಕಿದೀವಿ ಅಂದ್ರೆ ಈಗ ಒಂದು ಕಡ್ಡಿ ನಾರ್ಮಲ್ ದೊಡ್ಡ ಕಡ್ಡಿ ಇರ್ತಲ್ಲ ಅಣ್ಣ, ಈ ಮ್ಯಾಲಿದು ತಪ್ಲ ತಪ್ಲ ತಿಂದ್ಬಿಡುತ್ತ, ಈ ಕಡ್ಡಿನ ಉಳಿಸಿ ಬಿಡುತ್ತೆ ಮರಿ.
ಅಂದ್ರೆ ನೀವು ಇಲ್ಲೇ ಮಾಡ್ಕೊಂಡು ಮಿಷನಿಗೆ ಹಾಕಿ. ಹಾ ಹ್ಮ್ ಹಾ ಇದು ಕಡ್ಡಿನ ಮಾತ್ರ ಉಳಿಸ್ಬಿಡುತ್ತೆ.
ಆ ಕಾರಣಕ್ಕೆ ಏನ್ ಮಾಡ್ತೀವಿ, ಚಾಪ್ ಕಟ್ರಿಗೆ ಹಾಕಿ ಚಾಪ್ ಕಟ್ರಿಗೆ ಹಾಕಿದ್ರೆ ವೇಸ್ಟ್ ಜಾಸ್ತಿ ಆಗಲ್ಲ.
ಹ್ಮ್ ಎಲ್ಲ ಮಿಕ್ಸ್ ಆಗಿ ಬಂದ್ಬಿಡುತ್ತೆ, ಕಟಿಂಗ್ ಆಗಿ ಮಿಕ್ಸ್ ಆಗಿ ಬಂದ್ಬಿಡುತ್ತೆ.
ಹೌದ್ರಣ್ಣ. ಹಾ ಮತ್ತೇನಣ್ಣ, ಇದು ತೊಗರಿ ಸೀಸನ್ ಅಲ್ಲ, ಒಂದ್ ಸ್ವಲ್ಪ ಇದು ಹಾಕಿದ್ದೀನಿ ಸ್ಟಾಕ್, ತೊಗರಿ ಒಟ್ಟಣ ಅದು.
ಹಾ ಇದು ಎಲ್ಲ ಅಲ್ಲೇ ಅದು ಹಸುಗಳಿಗೆನಾ?
ಹೌದ್ರಣ್ಣ, ಇದೆಲ್ಲ ನಮ್ಮ ಇದಕ್ಕೆ ಟಗರು ಮರಿಗೆ ತೊಗರಿ ಒಟ್ಟಣ ಅದು.
ಹಾ ಹಾ
ತೊಗರಿ ಒಟ್ಟು, ಆಮೇಲೆ ನೆಲ್ಲೂಲು, ನೆಲ್ಲೂಲು ಭತ್ತದಲ್ಲ ಆ ಕಡೆ ಇರೋದು, ಅದನ್ನ ಒಳಗಡೆ ಹಾಕ್ಯಬೇಕಣ್ಣ.
ಹ್ಮ್ ಆ ಕಡೆದು. ಹ್ಮ್ ಹ್ಮ್ ಹ್ಮ್
ನಮ್ದೆಲ್ಲ ಜಮೀನು ಬೇರೆಯವ್ರದ್ದು, ಒಂದ್ ಸ್ವಲ್ಪ ಇಲ್ಲಿ ಗಾಡಿ ಒಳಗ್ ಬರಲ್ಲ, ಆ ಕಾರಣಕ್ಕೆ ಆ ಕಡೆ ಹಾಕಿವಿ. ಮತ್ತೆ ಒಳಗೆ ಶಿಫ್ಟಿಂಗ್ ಮಾಡ್ಕೊಂತೀವಿ.
ಹ್ಮ್
ಇದು ಬಂದು ಇಷ್ಟು ದಿನ ನಾವು ಪೆಂಡೆ ಕಟ್ಸಿದ್ವಿ ಅಣ್ಣ, ಹುಲ್ಲು ಅಂದ್ರ ಹುಲ್ಲಿನ ಪೆಂಡೆಗಳು ಬರ್ತಾವಣ್ಣ ಕಟ್ಟು.
ಹುಲ್ ಅಂದ್ರೆ ಹಾ ಹಾ
ಅದೇನತ್ತ ಅದು ಕೇರ್ ಜಾಸ್ತಿ ಮಾಡ್ಬೇಕು ಅದಕ್ಕೆ. ಈಗ ನೋಡೋಣ, ಬರ್ಕ ಹಾಕಿವಿ, ಬರ್ಕ ಹಾಕ್ಬೇಕು, ಮ್ಯಾಲೆ ಮುಚ್ಚಬೇಕು, ಮಳೆಗೆ ತೊಯ್ಬಾರ್ದು, ಅದು ಜಾಸ್ತಿ ಇರುತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ನ್ಯಾಚುರಲ್ ಏನಿಲ್ಲ ಅಣ್ಣ, ಪೆಂಡೆ ಕಟ್ಲಾರ್ದ ಅಂದ್ರೆ ಏನು ಕೊಳೆಯಲ್ಲ ಏನಿಲ್ಲ. ಹಂಗಾಗಿ ಹಾ ಏನಾಗಲ್ಲ.
ಏನೂ ಆಗಲ್ಲ ಅದಕ್ಕೆ, ಮಳೆ ಬಂದ್ರು ಏನೋ ಏನ್ ಮಾಡಿದ್ರು ಏನಾಗಲ್ಲ,
ಬಣಿ ಒಂದ್ ಸ್ವಲ್ಪ ಚೊಲತ್ನಾಗ ಹಾಕ್ಕೊಂಬಿಟ್ರೆ ಹುಲ್ಲಿನ ಬಣಿ ಒಂದ್ ಸ್ವಲ್ಪ ನೋಡಿ ಕೇರ್ ಮಾಡಿದ್ರೆ ಆಯ್ತು ಅಷ್ಟೇ.
ಮುಗೀತು ಅಷ್ಟೇ.
ಅದಕ್ಕೆ ಮ್ಯಾಲೆ ಒಚ್ಚೋದೇನು ಅವಶ್ಯಕತೆ ಇಲ್ಲ.
ಹ್ಮ್ ಇದಕ್ಕೆ ಕೇರ್ ಮಾಡ್ಕೋಬೇಕು.
ಇದಕ್ಕಂದ್ರೆ ಭಾಳ ಕೇರ್ ಮಾಡ್ಕ. ಆ ಕಾರಣಕ್ಕೆ ಪೆಂಡೆ ಇಲ್ಲ, ನಾರ್ಮಲ್ ಬಿಚ್ಚುಲ್ಲ ಹಾಕೊಂಡಿವಿ ನಾವು.
ಹಾ ಹ್ಮ್ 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 ಅಂದ್ರೆ ಎರಡು ತರಾನು ಇದೆ ನಿಮ್ಮ ಹತ್ರ.
ಆಯ್ತು ಹೌದ್ರಣ್ಣ, ಎರಡು ತರನಕ್ಕೇನಿಲ್ಲ ಅಣ್ಣ.
ಹಾ ಹಸುಗಳಿಗೆ, ಆ ಟಗರು ಮರಿಗಳಿಗೆ.
ಇದು ಹೋದ್ ಸೀಸನ್ ಹಾಕಿದ್ವಿ, ಇದು ಜಾಸ್ತಿ ವೇಸ್ಟ್ ಆಯ್ತು ನಮ್ಮ ಹತ್ರ.
ಹ್ಮ್ ಹಾ
ಆ ಕಾರಣಕ್ಕೆ ಈಗ ನಾರ್ಮಲ್ ಹುಲ್ಲು ಹಾಕಿದ್ವಿ, ಅದೇ ಪೆಂಡಿ ಕಟ್ಸ್ಲಾರ್ದ ಹಾಕಿದ್ವಿ.
ಆ, ಅದಕ್ಕೆ ಹಾ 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 ಹ್ಮ್ ಹ್ಮ್ ಅಂದ್ರೆ ಇನ್ನು ಮತ್ತೆ ಇದ್ರಲ್ಲಿ ಇಷ್ಟೆಲ್ಲ ಮಾಡಿದ್ಮೇಲೆ ಇನ್ನು ನಾಯಿಗಳು ಅವೆಲ್ಲ ನಿಮ್ಮಲ್ಲಿ ವೆರೈಟಿ ವೆರೈಟಿ ಏನೋ ಇದಾವಂತೆ.
ಈಗ ನ್ಯಾಚುರಲ್ ಆಗಿ ಹಾಕ್ಬೇಕು ಅಷ್ಟೇ. ಹೌದ್ರಣ್ಣ. ಈಗ ನಾಯಿದಂದ್ರ ನಿಮ್ಗ ವಿಶೇಷ ಈ ಕಡೆ ಎಲ್ಲ ಯಾರ ತಲೆ ಇರಲ್ಲ, ಇರ್ತಾವು ಕಾಮನ್ ಒಂದೆರಡು.
ಹ್ಮ್ ಹ್ಮ್
ಸುಮ್ ಗಾರ್ಡಿಂಗ್. ಇದರಿಂದ ಏನ್ ಉಪಯೋಗ ಅಂತಂದ್ರ ಹೊಲಕ್ ಕಾವಲು ಗಾರ್ಡಿಂಗ್ ಆಗತ್ತಣ್ಣ.
ಹ್ಮ್ ಹ್ಮ್
ಗಾರ್ಡಿಂಗ್ ಪರ್ಪಸ್ ಒಂದು, ಎರಡನೇದ್ದು ಹಂಗ ನಮ್ಗೆ ಅದರಿಂದ ಲಾಭನ ಐತೆ.
ಹ್ಮ್
ಗಾರ್ಡಿಂಗ್ ಅಂದ್ರ ಕಾವಲುನು ಇರುತ್ತ.
ಹಾ
ಎರಡನೇದನ್ನ ಅದ್ರ ಮರಿ ಮೂವ್ ಮಾಡಿದ್ರೆ ನಮ್ಗೆ ದುಡ್ಡುನು ಬರುತ್ತ.
ಹಾ ಅಂದ್ರೆ ಇದರಲ್ಲಿ ನೀವು ಇಲ್ಲೇ ಸಾಕ್ ಸಾಕ್ಬಿಟ್ಟು ಅದನ್ನ ಮಾರಾಟ ಮಾಡ್ತೀರಾ?
ಆ ಕಾರಣಕ್ಕ ಹೌದಣ್ಣ ಮಾರಾಟ ಮಾಡ್ತೀವಿ. ಈ ಒಂದು ಸುಮಾರು ಒಂದು ಎಂಟು ಬ್ರೀಡ್ ಅದಾವಣ್ಣ.
ಹಾ ಹ್ಮ್
ಇದು ಡಾಬರ್ ಮ್ಯಾನ್ ಅಣ್ಣ, ಎಬ್ಸ್ತೀನಿ ತಡಿ ಅಣ್ಣ. ಹೈ ಇದು ಅಣ್ಣ, ಈ ವೆರೈಟಿ ಬಂದು ಡಾಬರ್ ಮ್ಯಾನ್.
ಹ್ಮ್
ಒಂದ್ ನಿಮಿಷ. ಅಂದ್ರ ನಾವು ಇನ್ನ ಇದಕ್ಕೆಲ್ಲ ಸಪ್ರೇಟ್ ಇದು ಹೊಲ ತಗೊಂಡಿದ್ದಣ್ಣ. ಇದು ಈ ತಗೊಂಡ್ ಒಂದ್ ಆರು ಏಳು ತಿಂಗಳಾಯ್ತು.
ಹ್ಮ್ ಈ ನಾಯಿನ ತಗೊಂಡು ಹೊಲ ತಗೊಂಡು ಹಾ
ಅಲ್ಲಲ್ಲ ಹೊಲ, ಈ ಹೊಲ ತಗೊಂಡು ಇನ್ನ ಈಗ ಸ್ವಲ್ಪ ಸ್ವಲ್ಪ ಪ್ರಮಾಣಕ್ಕೆ ರೆಡಿ ಮಾಡ್ಕೊಳಕೈತಿ.
ಇಂಪ್ರೂವ್ ಮಾಡ್ತಿದ್ದೀರಾ ಹಂಗೆ.
ಇವಕ್ಕೆಲ್ಲ ರೂಮ್ ಕಟ್ಸ್ಬೇಕಂತ ಐತಣ್ಣ.
ಹಾ
ನೆಕ್ಸ್ಟ್ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಒಂದ್ ಹತ್ತು ರೂಮ್ ನಾಯಿಗಳಿಗೆ ಕಟ್ಸ್ಬೇಕನ್ನೋದು ಐತಣ್ಣ.
ಹ್ಮ್ ಬರೀ ನಾಯಿಗಳಿಗೆ ಒಂದು ಹತ್ತು ರೂಮು.
ಸಣ್ಣ ಆರು ಬೈ ಆರು ಕಟ್ಸ್ಬೇಕನ್ನೋದು. ಈ ಸದ್ಯಕ್ಕೆ ಏನೈತಿ ನ್ಯಾಚುರಲ್ ಆಗಿ ಅಲ್ಲಿ ಅಲ್ಲೇ ಕಟ್ತೀವಣ್ಣ.
ಹ್ಮ್ ಹ್ಮ್
ಅವಕ್ಕೆ ಎಲ್ಲೆಲ್ಲಿ ಅನುಕೂಲ ಐತಿ ಒಂದ್ ಸ್ವಲ್ಪ ನೋಡಿ ನೆಳ್ಳಿ ಕಟ್ತೀವಣ್ಣ. ಇದು ಈ ವೆರೈಟಿ ಬಂದು ಡಾಬರ್ ಮ್ಯಾನ್ ಅಣ್ಣ.
ಹ್ಮ್ ಡಾಬರ್ ಮ್ಯಾನ್.
ಹಾ, ಡಾಬರ್ ಮ್ಯಾನ್.
ಹ್ಮ್ ಹ್ಮ್ ಅಂದ್ರೆ ಇದು ನೀವು ಮಾರಾಟ ಮಾಡ್ತೀನಿ ಅಂದ್ರಲ್ಲ, ಇದ್ರಲ್ಲಿ ಆ, ಎಷ್ಟಕ್ಕೆ ಹೋಗ್ಬೋದು ಇದು
ಹೌದ್ರಣ್ಣ. ಅಣ್ಣ ಇದ್ರ ಮರಿ ಬಂದು ಒಂದ್ ಮರಿ ನಿಮ್ಗೆ ಒಂದ್ ಆರರಿಂದ ಎಂಟು ಸಾವಿರ ತನಕ ಹೋಗ್ತಣ್ಣ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗತ್ತಾ.
ಈ ನಾಯಿ?
ಹಾ
ಹಾ, ಇದು ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ.
ಹ್ಮ್ ಹೌದ್ರಣ್ಣ. ಮತ್ತೆ ಇಲ್ಲೊಂದು ವೆರೈಟಿ ಐತಣ್ಣ.
ಹಾ ಹಾ ಇಲ್ಲೇ ಪಕ್ಕದಲ್ಲೇನಾ?
ಈ ವೆರೈಟಿ ಬಂದು ಸೆಂಟ್ ಬರ್ನಾಡ್ ಅಂತಂದೇಳಿ.
ಹ್ಮ್
ಹೈ ಸುಮರ್ ಸುಮಿ ಸುಮ್ ಈ ವೆರೈಟಿ ಬಂದು ಸೆಂಟ್ ಬರ್ನಾಡ್ ಅಂತಂದೇಳಿ.
ಸೈಂಟ್ ಬರ್ನಾಡ್.
ಹಾ, ಇದು ಅಷ್ಟು ನಮ್ಮ ಭಾಗದಾಗ ನಮ್ಮ ಡಿಸ್ಟಿಕ್ನಾಗ ಅಷ್ಟು ಕಾಣಂಗಿಲ್ಲ, ಕಡಿಮೆ, ಸ್ವಲ್ಪ ಬಜೆಟ್ ಜಾಸ್ತಿ.
ಹ್ಮ್ ಹ್ಮ್
ಇದ್ರ ಮರಿ ಬಂದು ಒಂದ್ ಮರಿ ಏನಿಲ್ಲ ಅಂದ್ರೆ ಇಪ್ಪತ್ತು ಸಾವಿರ ಮೇಲೆ ಹೋಗುತ್ತೆ ಮೇಲೆ.
ಇಪ್ಪತ್ತು ಸಾವಿರ ಮೇಲೆ. ಯಾಕೆ ಇದಕ್ಕೆ ಯಾಕೆ ಜಾಸ್ತಿ ಅಷ್ಟು ರೇಟು?
ಒಂದ್ ಸ್ವಲ್ಪ ಇದು ಕಾಸ್ಟ್ಲಿ ಬ್ರೀಡ್, ಲಾರ್ಜ್ ಬ್ರೀಡ್ ಅದು, ಬ್ರೀಡ್ ಮೇಲೆ ಡಿಪೆಂಡ್.
ಹ್ಮ್ ಅದೇ. ಹಾ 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 ಓಕೆ ಓಕೆ. ಇದ್ರಲ್ಲಿ ನಾಯಿಗಳಲ್ಲಿ ಬ್ರೀಡ್ ಮೇಲೆ ಡಿಪೆಂಡ್.
ಇದರಲ್ಲೇ ನೀವು ನಾಯಿಗಳಲ್ಲಿ ನಿಮ್ಗೆ ಐದ್ ಸಾವಿರಕ್ಕೂ ಸಿಗೋದೈತೆ, ಐದ್ ಸಾವಿರದಿಂದ ಸ್ಟಾರ್ಟ್.
ಹ್ಮ್ ಹ್ಮ್
ನೀವು ಎಲ್ಲಿವರೆಗೆ ಅಂದ್ರೆ ಅಲ್ಲಿವರೆಗೆ ಅಮೌಂಟ್ ಇರೋ ಅದಾವ. ನನ್ನ ತಲೆ ಒಂದು ಮೂವತ್ತು ಸಾವಿರ ತನಕ ಅದಾವ.
ಇದೆ ಮೂವತ್ತು ಸಾವಿರದವರೆಗೂ ನಿಮ್ಮ ಹತ್ರನೇ ಇದೆ.
ಒಂದೊಂದು ಒಂದೊಂದು ಮರಿನೂ ಮೂವತ್ತು ಸಾವಿರ ತನಕ ಅದಾವ.
ಹ್ಮ್ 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 ಅಂದ್ರೆ ಇಂಥದ್ದು ಎಷ್ಟಿದೆ ನಿಮ್ಮ ಹತ್ರ?
ಹ್ಮ್ ಬ್ರೀಡ್ ಮೇಲೆ ಡಿಪೆಂಡ್ ಅಣ್ಣ. ಟೋಟಲ್ ನನ್ನ ಸೆಂಟ್ ಬರ್ನಾಡ್ ಎರಡು, ಜರ್ಮನ್ ಶೆಫರ್ಡ್ ಎರಡು, ಮುದೋಳ್ ಎರಡು, ಡಾಬರ್ಮನ್ ಒಂದು, ಲ್ಯಾಬ್ ಒಂದು, ಹಿಂಗೆ ಪಗ್ ಒಂದು ಇಷ್ಟೈತೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇನ್ನೊಂದು ಸ್ವಲ್ಪ ಏನದಾವಲ್ಲ, ಒಂದ್ ಸ್ವಲ್ಪ ಪ್ರೆಗ್ನೆನ್ಸಿ ಇರೋವು ಇಲ್ಲಿ ಯಾರು ಇರಲ್ಲ, ನಾವು ಇಬ್ರೇ ಇರೋದು.
ಹ್ಮ್ ಅಂದ್ರೆ ಪ್ರೆಗ್ನೆನ್ಸಿ ಇರೋ ಕೇರಿಂಗ್ ಬೇರೆ, ಎಲ್ಲ ಬೇರೆ.
ಅಷ್ಟು ಕೇರ್ ಮಾಡಕ್ ಕೇರ್ ಕೇರಿಂಗ್ ಕಡಿಮೆ ಆತಂತಂದೇಳಿ ಒಂದ್ ಸ್ವಲ್ಪ ಮನೆಯಲ್ಲಿ ಒಂದು ನಾ ಮೂರ್ ನಾಲ್ಕು ಅದಾವಣ್ಣ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿಯೂ ಒಂದ್ ಸ್ವಲ್ಪ ಇಟ್ಟಿದ್ದೀರಾ?
ಹೌದ್ರಿ ಅಣ್ಣ.
ಹಾ ಹಾ ಮತ್ತೆ ಅಲ್ಲಿ ಅಲ್ಲೊಂದು ಇಲ್ಲೊಂದು ಎರಡು ಎಲ್ಲ ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಅಲ್ಲಿ ಕಟ್ ಮಾಡಿರ್ತೀರಾ.
ಒಂದ್ ನಿಮಿಷ ಅಷ್ಟ
ಇದ್ರಲ್ಲಿ ಯಾವ ತಳಿ ಅಣ್ಣ ಇದು?
ಅಣ್ಣ. ಇದು ನಮ್ ದೇಶೀಯ ತಳಿ
ಹಾ,
ಸ್ಪೆಷಲ್ ಅಂದ್ರೆ ನಮ್ ಕರ್ನಾಟಕದ ವೆರೈಟಿ ಮುಧೋಳ್.
ಕರ್ನಾಟಕದ ವೆರೈಟಿ.
ಹಾ, ಮುಧೋಳ್.
ಹ್ಮ್
ಏಯ್ ಸೈ ಸುಮ್ಮನೆ ಬಿಟ್ಟು ಬಿಡೋಣ.
ಇದು ಏನ್ ಮಾಡಲ್ಲ ಅಣ್ಣ?
ಇಲ್ಲ ಅಣ್ಣ, ಏನ್ ಮಾಡಲ್ಲ.
ಹ್ಮ್
ಇದು ವಿಶೇಷ ಏನ ಅಂದ್ರೆ ನಮ್ ದೇಶೀಯ ತಳಿ ಒಂದು, ಎರಡನೇದು ನಮ್ ಕರ್ನಾಟಕ ಬ್ರೀಡ್ ಅಣ್ಣ ಅದು ಮುಧೋಳ್ ಅಂತಂದೇಳಿ.
ಹಾ, ಕರ್ನಾಟಕದ ಬ್ರೀಡ್, ಕರ್ನಾಟಕದ ಹೆಮ್ಮೆಯ ನಾಯಿ.
ಹ್ಮ್ ಹೌದಣ್ಣ, ಮುಧೋಳ್ ಅಂತಂದೇಳಿ.
ಹಾ ಹಾ
ಈಗ ಏನ್ ಅದಾವಲ್ಲ ನನ್ ತಲೆ ವಿದೇಶಿ ತಳಿಗಳು ಎಲ್ಲ ಇರೋದು.
ಹಾ ಅಣ್ಣ.
ಇದು ಬಂದು ಮುಧೋಳು ನಮ್ ದೇಶೀಯ ತಳಿ. ನಮ್ಮ ಮತ್ತೆ ಸ್ಪೆಷಲ್ ಅಂದ್ರೆ ನಮ್ ಕರ್ನಾಟಕದ ತಳಿ ಇದು.
ಹ್ಮ್ ಹಾ ಹಾ ಹಾ
ನಮ್ಮ ಇಲ್ಲೇ ಮುಧೋಳ್ ಜಿಲ್ಲೆದ್ದು.
ಮುಧೋಳ ಜಿಲ್ಲೆದ್ದು.
ಹಾ, ಮುಧೋಳ್.
ಹಾ ಅಣ್ಣ.
ಐ ಒಂದ್ ಸ್ವಲ್ಪ ಅಗ್ರೆಸಿವ್ ಇರ್ತಾಣ ಇವನು, ಗಾರ್ಡಿಂಗ್ ಎಲ್ಲ ಚಲೋ ಇರ್ತ.
ಹ್ಮ್ ಹಾ ಹಾ ಅಣ್ಣ. ಹಾ, ಇದು ಏನಕ್ಕೆ ಯೂಸ್ ಇದು ನಾಯಿ ಅಂದ್ರೆ?
ಹಂಗಾಗಿ ಇದೊಂದು. ಇದು ಕೆಲವು ಜನ ಬೇಟೆಗೆ ಯೂಸ್ ಮಾಡ್ತಾರಣ್ಣ, ಇನ್ನು ಕೆಲವು ಜನ ಗಾರ್ಡಿಂಗ್ ಹೊಲದಲ್ಲಿ ತೋಟ ಕಾವಲಿಗೆಲ್ಲ ಯೂಸ್ ಮಾಡ್ತಾರಣ್ಣ.
ಹಾ ಹ್ಮ್ ಇದು ನಾಯಿ ಕಾವಲಿಗೋಸ್ಕರ, ವಾಚ್ಮ್ಯಾನ್ ಬೇಡ ಅಂತ ಇದೇ ವಾಚ್ಮ್ಯಾನ್ ಒಂಥರ.
ಹ್ಮ್ ಇದನ್ನ ಹೌದ್ರಣ್ಣ. ಹಾ, ಈ ಕಡೆ ಮುಂದಕ್ಕೆ ಹೋಗಿ ಅಣ್ಣ.
ಹಾ, ಮತ್ತೆ ಇದು
ಇಲ್ಲೊಂದು ಸೆಂಟ್ ಬರ್ನಾಡ್ ಐತೆ ಅಣ್ಣ. ಇವೆಲ್ಲ ಒಂದ್ ಸ್ವಲ್ಪ ರ್ಯಾಶ್ ಇರ್ತಾವ ಸೆಂಟ್ ಬರ್ನಾಡ್ ಅಂತಂದೇಳಿ.
ಯಾವ್ದಣ್ಣ ಇದು? ಹಾ ಹ್ಮ್
ಗಾರ್ಡಿಂಗ್ ಪರ್ಪಸ್, ಗಾರ್ಡಿಂಗ್ ಅಂದ್ರೆ ನಿಮ್ ಕಾವಲು ನೈಟ್ ಎಲ್ಲ ನಾವು ಇರ್ಲಿಲ್ಲ ಅಂದ್ರೆ ಇವೆಲ್ಲ ಅದಾವಲ್ಲ, ನಮಗ್ ಕಾವಲನ ಆಗತ್ತ, ಮತ್ತೆ ಇದರಿಂದ ದುಡ್ಡನ್ನ ಆಗತ್ತೆ ಅಂತೇಳಿ ಹಾಕಿದ್ವಿ ಅಣ್ಣ.
ಹ್ಮ್ ಓ, ಇದು ಅಂದ್ರೆ ಹಾ ಸೈಟ್ ಬರ್ನಾರ್ಡ್ ಒಂಥರ ಕಾವಲುಗ ಇದಕ್ಕೆ.
ಇದು ಸೆಂಟ್ ಬರ್ನಾಡ್, ಇದು ಸೆಂಟ್ ಬರ್ನಾಡ್ ಅಂತಂದೇಳಿ. ಹಾ, ನಮಗೆಲ್ಲ ಕಾವಲು ಅದೇನ.
ಹ್ಮ್ ಹ್ಮ್ ಇದು
ಐ ಸುಮ್ಮನೆ ಏಯ್ ಚರ ಈ ಕಡೆ ಬಾ, ಈ ಕಡೆ ಬಾ, ಏಯ್ ಚರ.
ಚಾರು ಚಾರು.
ಹಾ, ಇದು ಬಂದು ರಾಟುಲ್ಲರ್.
ಹಾ
ಇದೊಂದು ವೆರೈಟಿ. ಇದನ್ನು ಜಾಸ್ತಿ ಅಗ್ರೆಸಿವ್ ಕಡಿಯುತ್ತೆ.
ಹಾ ಕಡಿಯುತ್ತೆ.
ಈಗ ನಾನು ಇಲ್ಲ ಅಂದಿದ್ರೆ ನಿಮ್ನ ಯಾರನ್ನ ಬಿಡ್ತಿದ್ದಿಲ್ಲ ಇಲ್ಲಿ, ಅಂದ್ರೆ ಫುಲ್ ರ್ಯಾಶ್ ಇರುತ್ತೆ, ಕಡಿತಣ.
ಹಾ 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 ಹ್ಮ್ ಅಂದ್ರೆ ಇದು ಮನೆಗೆಲ್ಲ ಭಾರಿ ಸೇಫ್ ಅಂತೀರಾ ಇದು ಜಾಸ್ತಿ?
ಇದು ಸೆಂಟ್ ಬರ್ನಾಡ್ ಬೇರೆ, ಇದು ಸಾರಿ ರಾಟುಲರ್ ಕಾವಲಿಗೆಲ್ಲ ಸೇಫ್, ಮುಂದಕ್ಕೆ ಬರ್ಬೇಡ
ಹ್ಮ್ ಹ್ಮ್ ಎಷ್ಟಿದೆ ಇದು ಪ್ರೈಸು?
ಅಣ್ಣ. ಇದ್ರ ಪ್ರೈಸ್ ಒಂದು ಮಿನಿಮಮ್ ನಿಮ್ಗೆ ಹತ್ತರಿಂದ ಸ್ಟಾರ್ಟ್ ಆಗುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್.
ಹ್ಮ್ ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇದರಲ್ಲೇ ನಾನಾ ಕ್ವಾಲಿಟಿ ಮೇಲೆ ಡಿಪೆಂಡ್. ವಿತ್ ಪೇಪರ್ ಎಲ್ಲ ಬೇಕಂದ್ರೆ ನಿಮ್ಗೆ ಸುಮಾರು ದುಡ್ಡು ಹೋಗುತ್ತಣ್ಣ.
ಹ್ಮ್ ಹಾ
ನಾರ್ಮಲ್ ಅಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಹತ್ತರಿಂದ ಸ್ಟಾರ್ಟ್ ಆಗುತ್ತೆ, ಹತ್ತು ಹದಿಮೂರು ಸಾವಿರ.
ಓಕೆ ಓಕೆ. ಅಂದ್ರೆ ಸಾಕಿದ್ರೆ ನಿಮ್ಗೇನು ಮಾಡಲ್ಲ ಇದು?
ಇಲ್ಲ ಅಣ್ಣ, ನನಗೇನು ಮಾಡಲ್ಲ, ನಾವು ಸಾಕಿದ್ದಲ್ಲಣ್ಣ.
ಹ್ಮ್ ಹಾ
ಇದು ಬಂದು ಇದು ರ್ಯಾಟ್ಯುಲರ್ ವೆರೈಟಿ ಬಂದು ಇದ್ರ ಬ್ರೀಡ್ ಹೆಸರು ಬಂದು ರ್ಯಾಟ್ಯುಲರ್.
ಬ್ರೀಡ್ ಹೆಸರು ಬಂದು ರ್ಯಾಟ್ ವಿಲ್ಲರ್.
ಹೌದ್ರಿ ಅಣ್ಣ.
ಹಾ ಹಾ ಒಂದು ನಾಯಿ ಒಂದು ಹತ್ತು ಸಾವಿರದಿಂದ ಮಿನಿಮಮ್ ಸ್ಟಾರ್ಟಿಂಗೇ ಹತ್ತು ಸಾವಿರದಿಂದ.
ಮಿನಿಮಮ್ ಸ್ಟಾರ್ಟಿಂಗ್ ಅಂದ್ರೆ ಅದೇ ಪ್ರೈಸ್ನಾಗ ಸಿಗಲ್ಲ ಅಣ್ಣ, ನಿಮ್ಗೆ ಅಂದಾಜು ಹೇಳ್ತಾ ಇದ್ದೇನೆ.
ಹಾ ಅದೇ ಇದರಲ್ಲಿ ಅದರಲ್ಲಿ ಇನ್ನೂ ಬೇರೆ ಬೇರೆ ತಳಿಗಳಿದೆ.
ಹಾ, ಇದ್ರಾಗ ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತೆ raichur.
ಹಾ ಹ್ಮ್ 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 ಅಂದ್ರೆ ಇದು ಟೋಟಲ್ ಆಗಿ ಎಲ್ಲಾ ಪ್ರಾಣಿಗಳು ಸಾಕಿರೋದು ನೀವು ಇದರಲ್ಲೇ, ಈ ಶೆಡ್ಡಲ್ಲೇ.
ಹೌದ್ರಿ ಅಣ್ಣ. ಅಣ್ಣ ಇದು ನಂದು ಇನ್ನೂ ಎರಡೂವರೆ ಎಕರೆ ಐತೆ ಅಂದಲ್ಲ ಅಣ್ಣ, ಹೊಲ ಅಲ್ಲಿವರೆಗೆ ಐತೆ.
ಹಾ ಹ್ಮ್
ಬಟ್ ನನಗೆ ಸುತ್ತ ಫಿನಿಶಿಂಗ್ ಹಾಕಿ ಇದು ಮಾಡೋದು ಆಗ್ಲಿಲ್ಲ, ಆ ಕಾರಣಕ್ಕೆ ಇದಿಷ್ಟೇ ಹಾಕ್ಸಿದ್ದೀನಿ.
ಹ್ಮ್ ಅಂದ್ರೆ ಎಷ್ಟು ಜಾಗ ಇದೆ ಇದು ಟೋಟಲ್?
ಯಾಕಂದ್ರೆ ಇವು ಸುಮ್ಮ ನಮ್ಮ ಒಳಗೆ ನಾನು ಸೇಫ್ಟಿ.
ಇದು ಪ್ರಾಣಿಗಳಿಗೆ ಅಷ್ಟಂತ ಅರ್ಧ ಎಕರೆ ಪ್ರಾಣಿ ಅದಕ್ಕೆ ಇಟ್ಟಿದ್ದೀರ ನೀವು.
ಇದು ಒಂದು ಅರ್ಧ ಎಕರೆ ಒಂದು ಸ್ವಲ್ಪ ಜಾಸ್ತಿ ಐತೆ ಅಣ್ಣ. ಇದು ಸಪ್ರೇಟ್. ಈಗ ನಾನು ಟೆಗರು ಮರಿ ಬಂತು, ಆಕಳ ಬಂತು, ಇವೆಲ್ಲ ಒಳಗಡೆ ಇರ್ತ, ಹಂಗಾಗಿ ಒಳಗಡೆ
ಹ್ಮ್ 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 ಅಂದ್ರೆ ಎಲ್ಲ ಪ್ರಾಣಿ ಸಾಕಾಣಿಕೆಗಳಿಗೆ ಮಾತ್ರನೇ ಒಂದು ಅರ್ಧ ಎಕರೆ ಅದಕ್ಕೆ ಇಟ್ಬಿಟ್ಟಿದ್ದೀರಾ, ಸಪ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅದಕ್ಕೆಲ್ಲ.
ಸಪ್ರೇಟ್ ಮಾಡಿದ್ದೀನಿ ಅಣ್ಣ. ಹೌದ್ರಿ ಅಣ್ಣ, ಹೌದ್ರಿ ಅಣ್ಣ.
ಟೋಟಲ್ ಇದರಿಂದ ನೀವು ಇಷ್ಟೆಲ್ಲ ಮಾಡಿದ್ರಿಂದ ಇನ್ನೊಬ್ರಿಗೆ ಹೇಳಕ್ ಏನ್ ಇಷ್ಟಪಡ್ತೀರಾ ಇದರಿಂದ?
ಇದರಿಂದ ಹೇಳಕ್ಕೇನಲ್ಲ ಅಂದ್ರ ಮಾಡ್ಬೇಕನ್ನ ಆಸಕ್ತಿ ಇದ್ದವ್ರು ಮಾಡ್ಬೋದು, ಬಟ್ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ನಾನು ದುಡ್ಡು ಅದಾವ ನನ್ನ ಹತ್ರ, ನನ್ನ ಜಮೀನು ಐತೆ ಅಂತಂದೇಳಿ ತಂದು ಮಾಡಿ ಇದು ಮಾಡಿದ್ರೆ ಆಗಲ್ಲ.
ಹ್ಮ್
ಅದಕ್ಕೆ ನಾವೇ ನಿಂತು ಕೇರ್ ಮಾಡಿ ಮಾಡಿದ್ರೆ ಎಲ್ಲ ಲಾಭ ಐತೆ ಅಣ್ಣ.
ಮಾಡ್ತೀನಿ ಅಂದವ್ರು ಮಾಡೇ ಮಾಡ್ಬೋದು.
ಇನ್ನೊಬ್ರ ಕಡೆ ಹೋಗಿ ಇನ್ನೊಬ್ಬನ ಕೈ ಕೆಳಗೆ ಹಾಳಾಗಿ ದುಡಿಯೋದಕ್ಕಿಂತ ನಮ್ದ್ರಲ್ಲಿ ನಾವು ಆರಾಮ್ ಇರ್ಬೋದು.
ಇದ್ದದ್ರಲ್ಲೇ ನಾವೇ ಬಿಲ್ಡ್ ಮಾಡ್ಕೊಂಡು ಆರಾಮ್ ದುಡಿಬೋದು.
ಈಗ ಇನ್ನೊಬ್ರ ಕೈ ಕೆಳಗೆ ನಾನು ಏನು ಒಂದು ಲಕ್ಷ ಪೇಮೆಂಟ್ ತಗೊಂತಂದ್ರೆ ನಾನು ಆಳೆ, ಹೌದಣ್ಣ?
ಹಾ ಆಳೆ. ಹಾ
ಇನ್ನೊಬ್ರ ಕೈ ಕೆಳಗೆ ನಾನು ನನ್ನ ನಿನ್ನ ಲಕ್ಷ ನನಗೆ ಕೊಡ್ತಂದ್ರೆ ನಾನು ಆಳೆ ಅಲ್ಲಿ.
ಆಳೆ ಆಳೆ.
ಇಲ್ಲಿ ನಾನು ಹೇಳೋಣ, ಇಲ್ಲಿ ನಾನು ಅರಸನೆ.
ಹ್ಮ್ ನೀವೇ ಹಾ ನಿಮ್ಗೆ ಹತ್ತು ರೂಪಾಯಿ ದುಡಿದ್ರು ಚಿಂತೆ ಇಲ್ಲ, ನೆಮ್ಮದಿಯಾಗಿ ಇರ್ತೀವಿ.
ಇಲ್ಲಿ ನಾನು ನೂರು ರೂಪಾಯಿ ತಗೊಂಡ್ರೆ ಇಲ್ಲಿ ಅರಸ ನಾನು, ನಾನು ಅರಸ ಅಣ್ಣ.
ಹಾ
ಇಲ್ಲಿ ನನಗೆ ನೀ ಹೇಳಂಗಿಲ್ಲ ಅಂದ್ರೆ ಇಲ್ಲಿ ವಿಚಾರಕ್ಕೆ ಬಂದ್ರೆ ಹಾ ನಮ್ದೇ ರಾಜ್ಯ ಬರ.
ಹಾ ನಿಮ್ದೇ ರಾಜ್ಯಭಾರ ಒಂಥರ ನಿಮ್ದೇ, ನಿಮ್ಗೆ ಯಾವಾಗ ಬೇಕಾದ ಕೆಲಸ ಮಾಡ್ಕೊಳ್ಳೋದು, ಪ್ರಾಣಿ ಪಕ್ಷಿಗಳ ಜೊತೆಗೆ
ಹೌದಣ್ಣ. ಆ ಕಾರಣಕ್ಕೆ ಅಂದ್ರೆ ಇಲ್ಲಿ ನಾನು ಉದ್ಧಾರ ಆಗ್ಬೇಕಂದ್ರೆ ನಾನು ಮೈ ಬಗ್ಸಿ ಕೆಲಸ ಮಾಡ್ಬೇಕು ಅಂದ್ರೆ ಉದ್ಧಾರ ಆಯ್ತು.
ಕೆಲಸ ಮಾಡ್ಬೇಕು. ಕೈ ಕೆಸರಾದ್ರೆ ಬಾಯಿ ಮೊಸರು.
ಹೌದ್ರಿ ಅಣ್ಣ.
ಹಾ
ಅಣ್ಣ ಇದು ಬಂದು ಬಾರೆ ಗಿಡ, ಇದು ಒಂಥರ ವೆರೈಟಿ ಬೇರೆ. ಆಮೇಲೆ ಹೆಂಗ ವೆರೈಟಿ ಅಂದ್ರೆ ಈ ನಮ್ಮ ಲೋಕಲ್ದಾಗ ನೀವು ಗ್ರೀನ್ ಆ್ಯಪಲ್ ನೋಡ್ರಿ, ಅದ್ರಂಗ ಹತ್ತಿದ್ದು ರೆಡ್ ಆ್ಯಪಲ್ ಅಂತಂದೇಳಿ. ಅಂದ್ರೆ ಗ್ರೀನ್ ಆ್ಯಪಲ್ ಅಂದ್ರೆ ಆ್ಯಪಲ್ ಅಲ್ಲ, ಇದೊಂದು ಬಾರೆಹಣ್ಣು ವೆರೈಟಿ. ಅದಕ್ಕೆ ಹೆಸರು ಬಂದು ಗ್ರೀನ್ ಆ್ಯಪಲ್ ರೆಡ್ ಆ್ಯಪಲ್ ಅಂತ ಬರ್ತವೆ. ಗ್ರೀನ್ ಆ್ಯಪಲ್ ಅಂದ್ರೆ ನೀವು ಟೊಮಾಟೊ ಇದ್ದಂಗೆ ಇರುತ್ತೆ, ಇಷ್ಟಿಷ್ಟು ಸೈಜ್ ಗ್ರೀನ್ ಕಲರ್ ಬರ್ತಾ. ಅದೇ ಟೈಪ್ ಇದು ರೆಡ್ ಕಲರ್ ಬರ್ತಾ, ಸೇಮ್ ಸೇಬು ಕಂಡಂಗೆ ಆತ್ತ, ಆ್ಯಪಲ್ ಕಂಡಂಗ. ಆ ಕಾರಣಕ್ಕೆ ಒಂದು ಸ್ವಲ್ಪ ಒಂದು ಇನ್ನೂರು ಗಿಡ ಹಾಕಿದ್ನ ಅಣ್ಣ. ಈಗ ಹಚ್ಚಿ ಒಂದು ಮೂರು ತಿಂಗಳಾಗೈತಿ. ಕಾಯಿ ಆಗಿದ್ದು ಆಲ್ರೆಡಿ. ಅಂದ್ರೆ ಈಗ ಸಣ್ಣ ಗಿಡ ಇರೋದ್ರಿಂದ ನಾ ಕಾಯಿ ಬಿಟ್ಟೆಲ್ಲ ಕಿತ್ತು ಹೋಕಟಿ ನಾನು.
ನೆಕ್ಸ್ಟ್ ಏನೈತೆ ಮತ್ತೆ ಬೇರೆ?
ನೆಕ್ಸ್ಟ್ ಅಂದ್ರೆ ಇದೆ ಅಣ್ಣ, ಈಗ ಬಾರೆ ಗಿಡದ ವೆರೈಟಿಯಾಗ ಇದು ಏನು ಒಂದು ಇನ್ನೂರು ಗಿಡ ಬಾರಿ ಗಿಡ ಅದಾವಣ್ಣ ಇದ್ರೊಳಗೆ. ಅಂದ್ರೆ ಇದೊಂದ್ ಸ್ವಲ್ಪ ಕಾಯಿ ಪಲ್ಯ ಕಡಿಮೆ ಪ್ರಮಾಣದಾಗ ಹಾಕಿವಿ. ಆಮೇಲೆ ಮನೆ ತಿನ್ನಕ ಪಲ್ಯದ ಐಟಮ್ ಕೊತ್ತಂಬರಿ ಇದೆಲ್ಲ ನೋಡಿರ ನೀವು. ಸೌತೆಕಾಯಿ ನಾವು ತಿನ್ನುವ ಮಾರ್ಕೆಟ್ನಲ್ಲಿ ಡೈಲಿ ಸಿಗುತ್ತಲ್ಲ ಆ ಸೌತೆಕಾಯಿ ಗಿಡ. ಆಮೇಲೆ ಈ ಕಡೆಗೆಲ್ಲ ಮನೆಗಾಗ್ಲಿ ಅಂತೇಳಿ ಹಾಗಲಕಾಯಿ ಹಾಕಿದೀನಿ.
ಇವು ನಮ್ಮ ಹೊರಗಡೆ ಮಾರ್ಕೆಟ್ನಿಂದ ದುಡ್ಡು ಕೊಟ್ಟು ತಗೊಂಬರೋದು ಎದಕ್ಕಂತಂದೇಳಿ ನಮ್ದು ಜಮೀನು ಐತಲ್ಲ, ನಾವೇ ಬೆಳ್ಕೊಂಡು ನಾವು ತಿನ್ಬೇಕಂತೇಳಿ ಹಾಗಲಕಾಯಿ ಹಾಕಿನಿ. ಹಿಂಗೆ ಒಂದು ಸ್ವಲ್ಪ ಪ್ರಮಾಣದಾಗ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ಆಮೇಲೆ ಮುಂದೆಲ್ಲ ನಿಮ್ಗೆ ಬಂದ್ರೆ ಕೊತ್ತಂಬರಿ ಮಾರ್ಕೆಟ್ ಮಾಡ್ಬೇಕಂತಂದೇಳಿ ಕೊತ್ತಂಬರಿ ಹಾಕಿದ್ದೀನಿ. ಇದ್ರಾಗ ಫಸ್ಟಿಗೆ ಈ ಇದ್ರಾಗ ಇದು ಇಟ್ಟಿದ್ದೆ, ಯಾವುದು ಬೆಂಡೆಕಾಯಿ ಇಟ್ಟಿದ್ದೆ. ಬೆಂಡೆಕಾಯಿ ಬೀಜ ಫೇಲ್ ಆಯ್ತು, ಯಾಕಂದ್ರೆ ಥಂಡಿ ಇತ್ತು, ನಮ್ಗೆ ಅಷ್ಟು ಐಡಿಯಾ ಇದ್ದಿಲ್ಲ, ಇಟ್ಬಿಟ್ಟಿವಿ ಬೀಜ. ಆ ಥಂಡಿ ಇರೋ ಕಾರಣಕ್ಕೆ ಬೆಂಡೆಕಾಯಿ ಗಿಡ ಫೇಲ್ ಆಯ್ತು. ಫೇಲ್ ಆದಾಗ ಇದು ವೇಸ್ಟ್ ಆಗ್ಬಾರ್ದು, ಇದು ಹೆಂಗೈತೆ ಅಂತೇಳಿ ಇದ್ರಾಗಲೇ ಕೊತ್ತಂಬರಿ ಬೀಜ ಇಟ್ಟಿವಿ. ಕೊತ್ತಂಬರಿ ಎಲ್ಲ ಚಲೋ ಬಂದೈತೆ. ಇದು ನಮ್ಗೆ ಮಾರ್ಕೆಟಿಗೆ ಮಾಡ್ಬೋದು. ಅಣ್ಣ ಇದೆಲ್ಲ ನೋಡಿದ್ರಿ ನೀವು, ಇಷ್ಟು ಪ್ರಮಾಣದ ಕಾಯಿಪಲ್ಯ ಹಾಕಿ ಈ ಥರ ಪಲ್ಯ ದಿನಸು ಕಾಯಿ ಪಲ್ಯ ಎಲ್ಲ ಹಾಕಿ ಇದು ಮಾಡೀನಿ. ಇದು ಸಣ್ಣ ಪ್ರಮಾಣ ಅಂದ್ರೆ ಸಣ್ಣ ಹೊಲ, ಇದು ಇರೋದು ಎರಡೂವರೆ ಎಕರೆ ಹೊಲ ನಂದು ಸ್ವಂತ ಜಮೀನು. ಅಂದ್ರೆ ಇದನ್ನ ತಗೊಂಡ್ ಒಂದು ಆರು ತಿಂಗಳಾತಣ. ಇನ್ನು ಮನೆ ಹೊಲ ಐತಿ, ಅಂದ್ರೆ ಆ ಕಡೆ ಬೋರ್ ಗೀರ್ ಏನಿಲ್ಲ, ಆ ಬೋರ್ ವ್ಯವಸ್ಥೆ ಇಲ್ಲದಕ್ಕೆ ಅದೇನು ತೋಟ ಇಲ್ಲ, ನಾರ್ಮಲ್ ತೊಗರಿ ಜೋಳ ಇಂಥದ್ದು ಹಾಕ್ತಿವಿ. ಇದು ಕಾಯಿಪಲ್ಯ ನೀರು ಇರೋದ್ರಿಂದ ಕಾಯಿಪಲ್ಯ ಆಮೇಲೆ ಮಾವು ಇಂಥದ್ದೆಲ್ಲ ತೆಂಗು ನೇರಳೆ ಐತಿ ನಮ್ಮ ಬಾರ್ಡ್ರೆಲ್ಲ ಇಂಥದ್ದು ಮಾಡಿದ್ವಿ. ಆಮೇಲೆ ಬಾರ್ಡ್ರೆಲ್ಲ ತೋರಿಸಲಿಲ್ಲ ಅಣ್ಣ ನಿಮ್ಗೆ. ಈ ತೆಂಗಿನ ಗಿಡ ಹಚ್ಚಿದ್ವಿ ಬಾರ್ಡ್ರೆಲ್ಲ, ತೆಂಗಿನ ಗಿಡ, ಆಮೇಲೆ ನೇರಳೆ ಗಿಡ ಹಚ್ಚಿದ್ವಿ. ಆಮೇಲೆ ಈ ಸೈಡ್ ಎಲ್ಲ ನುಗ್ಗೆ ಗಿಡ ಹಚ್ಚಿವಿ ಬಾರ್ಡ್ರ್, ಒಂದು ಇನ್ನೂರು ಗಿಡ ನುಗ್ಗೆ ಗಿಡ ಹಚ್ಚಿವಿ. ಅಂದ್ರೆ ಇನ್ನೂ ದೊಡ್ಡದಾಗಿಲ್ಲ ಗಿಡ, ಯಾಕಂದ್ರೆ ಈ ತೋಟ ತಗೊಂಡ್ ಒಂದು ಆರು ತಿಂಗಳಾಯ್ತು. ಆ ಕಾರಣಕ್ಕೆ ಇನ್ನು ಗಿಡ ಈಗೆಲ್ಲ ಹಚ್ಚಿದ್ದು ಒಂದ್ ಸ್ವಲ್ಪ ಸಣ್ಣ ಹೋದವಣ ಈ ಪ್ರಮಾಣದಾಗ ಐತಿ. ಆಮೇಲೆ ಇದು ಒಂದೇ ಅಲ್ಲ ಅಣ್ಣ, ಇದರಿಂದ ನಾನು ಏನ್ ಮಾಡೀನಿ, ಮತ್ತೆ ಒಂದ್ ಸ್ವಲ್ಪ ನನ್ನ ನೀರು ಬೋರ್ವೆಲ್ ನೀರು ಚಲೋ ಅದಾವಣ, ಆ ಕಾರಣಕ್ಕೆ ನಾನು ಪಕ್ಕದಲ್ಲಿ ಎಲ್ಲ ಜಮೀನೆಲ್ಲ ಲೀಸಿಗೆ ಹಾಕೊಂಡಿದ್ದೀನಿ. ಅಂದ್ರೆ ಅವ್ರಿಗೆ ಅಷ್ಟು ವರ್ಷಕ್ಕೆ ಒಂದಿಷ್ಟು ಅಮೌಂಟ್ ಕೊಡ್ತೀನಿ ಅಂತಂದೇಳಿ ಈ ಕಡೆ ಒಂದು ಮೂರು ಎಕರೆ ಮೆಕ್ಕೆಜೋಳ ಹಾಕಿದ್ದೀನಿ. ಹಿಂಗೈತೆ ಎಲ್ಲ ಒಟ್ಟು ನನಗೇನು ಹಿಂಗತ್ತೆ ಕೃಷಿ ಮೇಲೆ ಜಾಸ್ತಿ ಆಸಕ್ತಿ ಅಣ್ಣ. ಆಸಕ್ತಿ ಬರೋ ಕಾರಣ ಏನಂದ್ರೆ ಈಗೆಲ್ಲ ಕೃಷಿ ಮೇಲೆ ಯಾರು ರೈತ ಅಂದ್ರೆ ಒಂಥರ ಕೀಳಾಗಿ ನೋಡ್ತಾರೆ ಈಗ. ಆ ಕಾರಣಕ್ಕೆ ನನಗೆ ಒಂದ್ ಸ್ವಲ್ಪ ಈಗ ರೈತರದ ಬಗ್ಗೆ ಬಂತಂದ್ರೆ ಒಂದ್ ಸ್ವಲ್ಪ ಚೆನ್ನಾಗೇ ಇರ್ಬೇಕು. ಆಮೇಲೆ ಕೃಷಿ ಈಗ ರೈತನ ಮಗ, ಈಗ ರೈತರು ಈಗ ನಮ್ಮ ಪೂರ್ವಜರೆಲ್ಲ ರೈತರು ಲೆಕ್ಕ ಹೇಳ್ಬೇಕಂದ್ರೆ ಯಾರು ಜಾಬ್ ಮಾಡ್ತಿದ್ದಿಲ್ಲ, ಮ ಎಲ್ಲೋ ಕೆಲವೊಬ್ರು ಹಾ ಅವ್ರು ರೈತರು. ಈಗೆಲ್ಲ ನಮ್ಮ ಕುಟುಂಬದಾಗ ಹಿಡ್ಕಂದ್ರನ್ನ ಅವ್ರೆಲ್ಲ ನಮ್ಮ ಪೂರ್ವಜರು ರೈತರಾದ್ರೆ ಈಗ ಯಾರು ಇಲ್ಲ ರೈತರು, ನಾನು ಒಬ್ಬ ನಮ್ಮ ಮನ್ಯಾಗ. ಹಂಗೈತೆ ತೊಂಬ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಈಗ ರೈತರು ಯಾರು ಆಗ್ತಿಲ್ಲ ಅಣ್ಣ. ಒಂದ್ ಕೆಲವೊಂದು ಹತ್ತು ಮಂದಿ ಎಲ್ಲೋ ಹತ್ತು ಪರ್ಸೆಂಟ್ ಈಗ ನೂರಕ್ಕೊಂದು ಹತ್ತು ಮಂದಿ ರೈತರಾಗ್ತಾರೆ. ಯಾಕಂದ್ರೆ ರೈತನ ಮಗ ರೈತ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ರೈತ ಆಗೋಲ್ರಿ ಎಲ್ಲರೂ ಅಲ್ಲಿ ಇಲ್ಲಿ ಜಾಬು ಆಮೇಲೆ ತಮ್ಮದ ಬಿಸ್ನೆಸ್ ಅಂತವ್ರೆ ತೊಡ್ಕಂತಾರ. ಹಂಗ್ ಮಾಡೋದಕ್ಕಿಂತ ಹಿಂಗ ನಮ್ಮ ಕೃಷಿ ಮೇಲಿನ ಅದೇ ಒಂದ್ ಸ್ವಲ್ಪ ಹೊಲದ ಮೇಲಿನ ಒಂದ್ ಸ್ವಲ್ಪ ಆಸಕ್ತಿ ತೋರಿಸಿ ಅವರು ಈಗ ನಾವು ತಿನ್ನೋದ್ರಿಂದ ಎಲ್ಲ ಬೇರೆ ಬೇರೆ food ಅವು ಇಂತ ಇವೆಲ್ಲ ಬರ್ತಲ್ಲ ಅಣ್ಣ, ಇಂಥದ್ದು ಕಾಯಿಪಲ್ಯ ನಾವು ಸ್ವಂತ ಬೆಳೆಸ್ಕೊಂಡು ಆಮೇಲೆ ನಾವು ಮಾರ್ಕೆಟಿಂಗ್ ಮಾಡಿ ರೈತರ ವಿಚಾರದಾಗ ಬರ್ಬೇಕಂತ ನನಗೆ ಅನ್ಸುತ್ತೆ ಅಣ್ಣ. ಆಮೇಲೆ ಇಷ್ಟ ಐತೆ ಅಣ್ಣ. ಇದ್ರಾಗ ಮತ್ತೆ ಹಿಂಗ ಆಸಕ್ತಿ ಅನ್ನಕ್ಕೇನು ಹಿಂಗತ್ತೆ ನಾವು ಹೊಲದ ವಿಚಾರದಾಗ ಬಂದ್ರೆ ಈಗ ನಾವೆಲ್ಲ ಸಿಟಿಗೊಳಗೆ ಹೋದ್ರೆ ಎಲ್ಲ ಹೊಗಿ ಗಾಡಿ ಹೊಗಿ ಅದು ಇದು ತಗೊಂಡು ಏರ್ ಪೊಲ್ಯೂಷನ್ ಎಲ್ಲ ಅಂದ್ರೆ ಗಾಳಿ ಎಲ್ಲ ವಾಯು ಮಾಲಿನ್ಯ ಆಗಿ ಎಲ್ಲ ಇರ್ತ. ಇಲ್ಲಿ ನೀಟನ್ನ ಗಾಳಿ ಎಲ್ಲ ಚಲೋ ವಾತಾವರಣ ಇರ್ತ, ಆರೋಗ್ಯ ಚಲೋ ಇರ್ತ. ಆಮೇಲೆ ನಾವು ಸಿಟಿಯಾಗೆಲ್ಲ ಕೆಮಿಕಲ್ food ಅಂದ್ರೆ ಈಗಿನ ವಿಚಾರಕ್ಕೆ ಬಂದ್ರೆ ನಾವು food ತಿನ್ನೋದ ಕೆಮಿಕಲ್ ಅಲ್ಲ, ನಾವು ತಿನ್ನತ್ತಿರೋದೇ ಎಲ್ಲ ಪಾಯ್ಸನ್. ಅಂಥದ್ರಲ್ಲಿ ನಾವು ನೋಡ್ಲಾರ್ದ ತಿನ್ನೋದಕ್ಕಿಂತ ನೋಡಿ ಬೆಳೆಸಿ, ಎಲ್ಲರೂ ಬೆಳೆಸೋಕ್ಕಾಗಲ್ಲ, ಬೆಳೆಸಿದ್ದು ರೈತರು ಬೆಳೆಸಿದ್ದಕ್ಕೆ ಒಂದು ಚಲೋ ಬೆಲೆ ಕೊಟ್ಟು ತಗೊಂಡು ತಿನ್ಬೋದು. ಆಮೇಲೆ ಎಲ್ಲರೂ ಇವ್ ಏನಪ್ಪ ಹಿಂಗೆ ಹೇಳ್ತಾನ ಬೆಳೆಸಿ ತಿನ್ನಂತಾನ ಅಂದ್ರೆ ನಮ್ಮ ಕೈಲಿ ಮಾಡೋಕ್ಕಾಗತ್ತಾನ ಅನ್ಕನ್ಬೋದು, ಎಲ್ಲರೂ ಬೈಬೋದು. ಹಂಗಲ್ಲ ಅಣ್ಣ, ಏನಪ್ಪ ಅಂದ್ರೆ ರೈತ ಬೆಳೆದ ಬೆಳೆಗೆ ಬೆಳೆಗೆ ಒಂದು ಸ್ವಲ್ಪ ಚಲೋ ಬೆಲೆ ಕೊಟ್ಟು ಕಳಿಸಿ ತಗೊಂಡು ತಿಂದ್ರೆ ರೈತನ ಒಂದು ಸ್ವಲ್ಪ ಉದ್ಧಾರ ಆತಣ್ಣ. ಆಮೇಲೆ ಇನ್ನೊಂದೇನಂದ್ರೆ ರೈತರಿಗೆ ರೈತ ಆಗ್ಬೇಕಂತಂದು ಒಂದ್ ಸ್ವಲ್ಪ ಮಂದಿಗೆ ಆಸಕ್ತಿನೂ ಬರ್ತಾಣ. ಈಗಿನ ಕಾ ಈಗಿನ ಇದಕ್ಕೆ ನೂರಕ್ಕೆ ಹತ್ತು ಪರ್ಸೆಂಟ್ ರೈತರು ಇಲ್ಲ ಅಂತ ಇದೆ. ಈ ನೂರಾಗ ಹತ್ತು ಮಂದಿ ನಾವು ರೈತರ ಮಕ್ಕಳು ಹತ್ತು ಮಂದಿ ಮಾಡೋರ್ಗು ಈಗ ಈಗಿನ ಬೆಲೆಗಳೆಲ್ಲ ನೋಡ್ಕೇಸಿ ಅವ್ರನ್ನ ಹೊಲದ ಮೇಲೆ ಆಸಕ್ತಿ ಕಳ್ಕೊಳಕೈತಾರ. ಯಾಕಂದ್ರೆ ಬೆಲೆ ಸಿಗ್ತಲ್ಲ. ಆ ಬೆಲೆ ಎಲ್ಲ ಬರ್ಬೇಕು, ಬಂತಂದ್ರೆ ಒಂದ್ ಸ್ವಲ್ಪ ರೈತಗನು ವ್ಯಾಲ್ಯೂ ಸಿಗುತ್ತಣ್ಣ. ಸಿಕ್ಕರೆ ಒಂದ್ ಸ್ವಲ್ಪ ಒಳ್ಳೇದಾಗತ್ತೆ. ಆಮೇಲೆ ನೀವೂನು ಎಲ್ಲರ ಏನಪ್ಪ ಈಗಿನ ಜನ್ರೇಷನ್ಯಾಗ ಒಂದ್ ಸ್ವಲ್ಪ ಆಸಕ್ತಿ ಕಡಿಮೆ ಇರೋರೆಲ್ಲ ಒಂದ್ ಸ್ವಲ್ಪ ಹೊಲದ ಮೇಲೆ ಆಸಕ್ತಿ ಬೆಳೆಸ್ಕೊಂಡು ಮಾಡ್ಕೊಂತ ಹೋದ್ರೆ ನಮ್ಮ ಮುಂದೆ ಒಂದ್ ಸ್ವಲ್ಪ ಚಲೋ ಆಗುತ್ತೆ ಅಂತ ನನ್ನ ಅನ್ಸಿಕೆ ಅಣ್ಣ. ನಮ್ಮ ತೋಟಕ್ಕೆ ಬಂದು ಇದೆಲ್ಲ ವಿಡಿಯೋ ಮಾಡಿ ಇದೆಲ್ಲ ಮಾಡಿದ್ದಕ್ಕೆ ಯಶಸ್ವಿ ಕೃಷಿ ಬದುಕು ಚಾನಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಹಿಂಗತೆ ಮಾಡೋದ್ರಿಂದ ಒಂದ್ ಸ್ವಲ್ಪ ಆಸಕ್ತಿಕರಗಳು ಹೆಚ್ಚಾತಾರ. ಅಂದ್ರ ಈ ನೀವು ವಿಡಿಯೋ ಮಾಡೋದ್ರಿಂದ ಒಂದ್ ಸ್ವಲ್ಪ ಆಸಕ್ತಿ ಹುಟ್ಟತ್ ನಮ್ಗನ, ನಮ್ಮ ಹೊಲ್ದಾಗ ಬಂದು ಹಿಂಗತೆ ನಾವೆಲ್ಲ ಮಾಡ್ತಾರ ಅಂತಂದು ಸ್ವಲ್ಪ ಮಂದಿ ನೋಡ್ತಾರ. ಆಮೇಲೆ ಈ ಚಾನಲ್ ಹಿಂಗ ಬೆಳಿಲಣ್ಣ, ಸಪೋರ್ಟ್ ಮಾಡ್ರಿ ಎಲ್ಲರೂ. ಧನ್ಯವಾದಗಳು.